ಇರುವಂತ ಪರಮೇಶಿ ಸೀರೆ ಮನೆಗೆ ಬಂದಿದೀವಿ. ಇಲ್ಲಿ ತುಂಬಾನೇ ಕಡಿಮೆ ರೇಟ್ ಅಲ್ಲಿ ಸೀರೆಗಳು ಸಿಗ್ತಾ ಇದೆ ಸ್ನೇಹಿತರೆ. ಮತ್ತೆ ಹೆಣ್ಮಕ್ಳಿಗೆ ಇಷ್ಟ ಆಗಿರುವಂತ ಪ್ರತಿಯೊಂದು ಸೀರೆಗಳು ಇಲ್ಲಿ ಸಿಗ್ತಾ ಇದೆ. ಒಂದೇ ಜಾಗದಲ್ಲಿ ವಿಭಿನ್ನ ತರವಾದ ಸೀರೆಗಳು ಇಲ್ಲಿ ಸಿಗ್ತಾ ಇದೆ. ನೀವು ಒಂದ್ಸಲಿ ಈ ಸೀರೆ ಮನೆಗೆ ಭೇಟಿ ಕೊಡಿ, ಖಂಡಿತ ಇಷ್ಟ ಆಗುತ್ತೆ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ನಾನು ಓನರ್ ಹತ್ರ ತಿಳ್ಕೊಳ್ತೀನಿ, ಬನ್ನಿ. ನಮಸ್ಕಾರ ಸರ್.
ಮೇಡಮ್ ನಮಸ್ಕಾರ.
ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ.
ಓಕೆ.
ಸೀರೆ ಮನೆ ಹೊಸಕೋಟೆ.
ಓಕೆ.
ನಮ್ಮದು ಸೀರೆ ವ್ಯಾಪಾರ ಸುಮಾರು 45 ವರ್ಷದಿಂದ ನಂದು ವ್ಯಾಪಾರ.
45 ವರ್ಷದಿಂದ ಮಾಡ್ತಾ ಇದ್ದೀರಾ?
ಹೌದು, 45 ವರ್ಷಗಳಿಂದ ವ್ಯಾಪಾರ.
ಅಂದ್ರೆ ನಿಮ್ಮ ಫ್ಯಾಮಿಲಿ ಫುಲ್ಲು ಸೀರೆ ವ್ಯಾಪಾರನೇ?
ಹೌದೌದು, ಸೀರೆ ವ್ಯಾಪಾರನೇ.
ಓಕೆ. ಹಾ ಹಾ
ಮತ್ತೆ ಅಂಗಡಿಗಳಿಗೆಲ್ಲ ಸಪ್ಲೈ ಇದೆ ನಮ್ದು.
ಓಕೆ. ಹಾ.
ಎಲ್ಲಾ ಕಡೆನೂ ಸೀರೆ ವ್ಯಾಪಾರ ಮಾಡೋರೆಲ್ಲ ಬಂದು ತಗೊಂಡ್ ಹೋಗ್ತಾರೆ.
Okay okay.
ಮತ್ತೆ ಫಂಕ್ಷನ್ಗಳು, ಮದುವೆ ಫಂಕ್ಷನ್ಗಳು, ಪ್ರತಿಯೊಂದು ಫಂಕ್ಷನ್ಗಳಿಗೂ ನಾವು ರೆಡಿ ಮಾಡ್ಕೊಡ್ತೀವಿ.
ಹಾ ಹಾ. ಓಕೆ. ಹಾ.
ನಮ್ಮದೇ ಸ್ವಂತ ಮಗಳಿರೋದ್ರಿಂದ ನಿಮ್ಗೆ ರೇಟು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತೆ.
ಹಾ, ಎಲ್ಲ ಚೆನ್ನಾಗಿದೆ.
ನೋಡಿ, ಇದೊಂದು ಐಟಮ್ ತೋರ್ಸಿನಿ.
ಹಾ,
ಇದು ಹೊರಗಡೆ ಬಂದು ನಿಮ್ಗೆ 3,000-3,500 ರೂಪಾಯಿ ಇರುತ್ತೆ. ನನ್ನ ಹತ್ರ ಬರೀ 1500 ರೂಪಾಯಿ.
ಓಕೆ. ನಿಮ್ಮ ಹತ್ರ 1500 ರೂಪಾಯಿಗೆ ಸಿಗ್ತಾ ಇದೆ.
ಬರೀ 1500 ರೂಪಾಯಿ. ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ.
1500 ರೂಪಾಯಿ. ಫ್ರೆಂಡ್ಸ್ ನೋಡಿ, ಈ ಸೀರೆ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬೇರೆ ಕಡೆ ನಾವು ಔಟ್ ಸೈಡ್ ತಗೊಳಂಗಿದ್ರೆ ನಿಮ್ಗೆ 3,500 ಆಗುತ್ತೆ ಮ್ಯಾಕ್ಸಿಮಮ್.
ಖಂಡಿತ ಖಂಡಿತ, 3,500 ಮೇಲೇನೆ ಆಗುತ್ತೆ.
But okay, but ನಿಮ್ಮ ಹತ್ರ 1500 ರೂಪಾಯಿಗೆಲ್ಲ ಸಿಗ್ತಾ ಇದೆ.
ಬರೀ 1,500 ರೂಪಾಯಿ.
ಬರೀ 1500.
ಆಮೇಲೆ ಇಲ್ಲಿ ತೋರ್ಸೋದೊಂದು ತಿರ್ಗಿ ಮತ್ತೆ ಇನ್ನೊಂದ್ಸರಿ ಅವ್ರ ಗಿರಾಕಿ ಬಂದಾಗ ಮತ್ತೆ ಮಾತನಾಡೋದು ಆ ತರ ಏನಿಲ್ಲ ನಮ್ಮ ಹತ್ರ ಮೇಡಮ್.
ಓಕೆ ಓಕೆ. ಹಾ ಹಾ, ಆ ತರ ಏನು ಇಲ್ಲ. ಓಕೆ.
ಏನ್ ಹೇಳಿರ್ತೀರ ಮೇಡಮ್ ನೋಡಿ, ನೀವು ಎಷ್ಟೋ ದಿನ ನೋಡಿದ್ರೆ ಅದೇ ಬೇರೆ, ನೋಡಿ ಇದೇ ಬೇರೆ ಐಟಮ್.
ಹಾ, ಹೇಳಿ. ಅದೇ ಬೇರೆ. Okay okay.
ಇದಂತೂ ನಮ್ಮ ಹತ್ರ ಬಹಳ ಇದನ್ನ ನಾನು ಹೇಳೋದಲ್ಲ, ನೀವು ಕಣ್ಣಲ್ಲಿ ನೋಡ್ಬೇಕು.
ಹ್ಮ್ ಹ್ಮ್. ಹಾ ಹಾ, ಹೌದೌದು.
ನೋಡ್ರಿ, ಇದೆಲ್ಲ ನಿಮ್ಗ 3,500-4,000. ಇದೂನು ಅಷ್ಟೇ, ಹೊರಗಡೆ 3,500-4,000 ರೂಪಾಯಿ ಸೀರೆ.
3,500-4,000 ಸೀರೆ.
ಹೌದು, ಇಲ್ಲಿ ಬರೀ 1500 ರೂಪಾಯಿ, ಬರೀ 1,500 ರೂಪಾಯಿ.
1500 ರೂಪಾಯಿ ಅಂದ್ರೆ ನಿಮ್ಮ ಹತ್ರ ಇದು ಜಾಸ್ತಿ ಫಾಸ್ಟ್ ಮೂವಿಂಗ್ ಅಲ್ಲಿ ಓಡ್ತಾ ಇದೆ.
ಇದು ನನ್ನ ಹತ್ರ ಅಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್.
ಸಿಕ್ಕಾಪಟ್ಟೆ. ಹಾ ಹಾ
ಇದಂತೂ ಈ ಅಂಗಡಿ ಗಿರಾಕಿಗಳಿಗೆ ಮತ್ತೆ ಸೀರೆ ತಗೊಂಡ ವ್ಯಾಪಾರ ಮಾಡೋರಂತೂ ಸಿಕ್ಕಾಪಟ್ಟೆ ಹಾಫ್ ಕಂಚಿ ಅಂತ ಹೇಳ್ಬಿಟ್ಟು ಇದು ಹೋಗ್ತಾ ಇರೋದು.
ಹಾ. ಓಕೆ ಓಕೆ. ಹಾ, ಹಾಫ್ ಕಂಚಿ ಅಂತನಾ? ಬಟ್ ನೀವು ಏನಾದ್ರು ವ್ಯಾಪಾರ ಮಾಡೋರ್ಗೆ ಅವ್ರಿಗೆ ಇನ್ನೂ ಕಡಿಮೆ ಏನಾದ್ರು ಮಾಡ್ಕೊಡ್ತೀರಾ ಇಲ್ಲ ಇದೇ ರೇಟ್ ಮಾಡ್ಕೊಡ್ತೀರಾ ಸರ್?
ಇಲ್ಲ ಮೇಡಮ್, ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ, ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಇರುತ್ತಾ? ಓಕೆ ಓಕೆ. ಹಾ.
ಒಂದಕ್ಕಿನ್ನ ಒಂದ್ ಕಲರ್ ಮೇಡಮ್ ಇದು.
ಹ್ಮ್ ಹ್ಮ್.
ಜರಿನೂ ಅಷ್ಟೇ, ಮತ್ತೆ ಇದು ಡಿಸೈನ್ಗಳು ಅಷ್ಟೇ, ಒಳ್ಳೊಳ್ಳೆ ಡಿಸೈನ್ಗಳು, ಒಳ್ಳೊಳ್ಳೆ ಕ್ವಾಲಿಟಿ.
ಹಾ. ಓಕೆ. ಬಟ್ ಡಿಸೈನ್ಸ್ ನಿಮ್ಗೆ ನೋಡಿದ್ರೆ ಎಷ್ಟ್ ಚೆನ್ನಾಗಿದೆ ಸರ್. ಕಂಚಿ, ಹಾಫ್ ಕಂಚಿ ತರ ಅಂತ ಹೇಳ್ತಾ ಇದ್ದೀರಾ ನೀವು.
ಹಾಫ್ ಕಂಚಿನೇ ಇದು ಮೇಡಮ್, ಹಾಫ್ ಕಂಚಿನೇ. ನೀವು ಬಟ್ಟೆ ನೋಡ್ಬೋದು.
ಎಷ್ಟಕ್ಕೆ ಸರ್ ನೀವು ಇಲ್ಲಿ ಸೇಲ್ ಮಾಡ್ತಾ ಇರೋದು?
ಹೌದು,
ಎಷ್ಟಕ್ಕೆ ನೀವು ಸೇಲ್ ಮಾಡ್ತಾ ಇದ್ದೀರಾ ಇಲ್ಲಿ?
ಬರೀ 1500 ರೂಪಾಯಿ, 1,500 ರೂಪಾಯಿ ಮೇಡಮ್.
1500 ರೂಪಾಯಿ.
ನಮ್ಮ ಹತ್ರ ತಗೊಂಡಾಗ ಇದೇ ಸೀರೆ ನಮ್ಮ 3,000-3,500 ರೂಪಾಯಿ ಬರುತ್ತೆ.
3,500. Okay okay.
ಓ ಖಂಡಿತ ಖಂಡಿತ
ಇದು ನಾವ್ ಬೇರೆ ಕಡೆ ತಗೊಂಡ್ರು ಮಿನಿಮಮ್ ಅಂದ್ರೂ ಅಷ್ಟ್ ಹಾಗೆ ಆಗುತ್ತೆ. ಬಟ್ ಇವ್ರ ಹತ್ರ 1500 ರೂಪಾಯಿಗೆ ಸಿಗ್ತಾ ಇದೆ ಸರ್.
ಖಂಡಿತ. ಬರೀ 1500 ರೂಪಾಯಿಗ
1500 ರೂಪಾಯಿಗೆ ನೋಡಿ. ಈವನ್ ನಿಮ್ಗೆ ಬಾರ್ಡರ್ ವೈಸ್ ಆಗ್ಲಿ, ಕಲರ್ ವೈಸ್ ಆಗ್ಲಿ.
ಮೇಡಮ್. ಆಮೇಲೆ ಇನ್ನೊಂದು, ನಾವು ಒಂದ್ ಸೀರೆ ಎರಡು ಸೀರೆ 1500 ಕೊಡಕ್ ಆಗೋದಿಲ್ಲ.
ಹ್ಮ್ ಹ್ಮ್. ಓಕೆ.
ನೀವು ಅಪ್ ಟು ಒಂದ್ 5 ಸೀರೆ 10 ಸೀರೆ, 5 ಸೀರೆ 10 ಸೀರೆ ಮೇಲೆ ತಗೊಂಡ್ರೆ ನಮ್ಗ ಆ ರೇಟ್ ನಿಮ್ಗೆ ಒಂದೂವರೆ ಬೀಳುತ್ತೆ.
ಐದ್ ಸೀರೆ ತಗೊಂಡ್ರೆ ಕಡಿಮೆ ಮಾಡ್ಕೊಡ್ತೀರಾ? ಹ್ಮ್. ಆ ರೇಟ್ಗೆ ಮಾಡ್ಕೊಡ್ತೀರಾ? ಓಕೆ ಓಕೆ.
ಒಂದೂವರೆ ನಾನು ರೆಡಿ ಮಾಡ್ಕೊಡ್ತೀನಿ.
ಹಾ ಹಾ.
ಇಲ್ಲ ಅಂದ್ರೆ ನಿಮ್ಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಮೇಡಮ್ ಇದು.
ಓಕೆ ಓಕೆ.
ಇದಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ.
ಬಟ್ ನೋಡಿದ್ರೇನೆ ನಿಮ್ಗೆ ಈ ಲುಕ್ ಆಗಿ ಕಾಣ್ತಾ ಇದೆ.
ಹೌದೌದೌದು ಹೌದೌದು.
ಜಸ್ಟ್ ನಿಮ್ಗೆ 1500 ರೂಪಾಯಿ ಕೊಡ್ತಾ ಇದ್ದಾರೆ. ಈ ಒಳ್ಳೊಳ್ಳೆ ಕಲರ್, ಮಲ್ಟಿ ಕಲರ್ ಕೂಡ ಸಿಗ್ತಾ ಇದೆ ಇಲ್ಲಿ.
ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ಸ್,
ತುಂಬಾನೇ ಚೆನ್ನಾಗಿದೆ ಅದು, ತುಂಬಾನೇ ಬ್ರೌನಿಶ್ ಆಗಿ ತುಂಬಾ ಚೆನ್ನಾಗಿದೆ ಅದು.
ತುಂಬಾನೇ ತುಂಬಾನೇ ಡಿಸೈನ್ ಇದೆ, ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್. ಇದಂತೂ ನಮ್ಮ ಹತ್ರ ಹಾಟ್ ಕೇಕ್ ಮೇಡಮ್. ಇದನ್ನು ಅಷ್ಟೇ. ಇದಂತೂ ಬಹಳ ಚೀಪ್ ಆಗಿ ಕೊಡ್ತಾ ಇದ್ದೀನಿ
ಬಟ್ ನಾವ್ ಯಾವ್ದೇ ಫಂಕ್ಷನ್ ಉಟ್ಕೊಂಡ್ರು ನಾವು ತುಂಬಾನೇ ಚೆನ್ನಾಗ್ ಕಾಣ್ತೀವಿ. ಈವನ್ ಸಿಲ್ಕ್ ತುಂಬಾ ಚೆನ್ನಾಗಿದೆ. ಕಂಚಿ, ಆಫ್ ಕಂಚಿ ಇರೋದ್ರಿಂದ ನಿಮ್ಗೆ ಇಷ್ಟು ಕಡಿಮೆ ಸಿಗೋದಿಲ್ಲ.
ಮೇಡಮ್. ದೇವರಾಣೆಗೂ ಯಾರು ಈ ರೇಟ್ ಕೊಡೋದಿಲ್ಲ, ಖಂಡಿತವಾಗ್ಲೂ ಕೊಡೋದಿಲ್ಲ.
ಹೌದು ಸರ್, ಹೌದು. ಓಕೆ ಓಕೆ.
ಕಮ್ಮಿ ಅಂದ್ರೂ ಅಂಗಡಿಗಳಲ್ಲಿ ನಿಮ್ಗೆ 3,500 4,000 ರೂಪಾಯಿ ಮಾರ್ತಾರೆ.
3,500 ಕೊಡ್ತಾರಾ? ಓಕೆ.
ನಾನ್ ಬರೀ 1,500 ರೂಪಾಯಿ ಕೊಡ್ತಾ ಇದ್ದೀನಿ.
1500 ರೂಪಾಯಿ ಕೊಡ್ತಾ ಇದ್ದೀರಾ ನೀವು.
ಹೌದೌದೌದು, ಬರೀ 1,500 ರೂಪಾಯಿ ಕೊಡ್ತಾ ಇದ್ದೀನಿ.
ಹಾ ಹಾ. ನೋಡಿ, ಫೋಕಸ್ ಮಾಡಿ, ಅದು ಬರೀ 1500 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಅದು ನೋಡೋದಕ್ಕೆ ಪ್ಯೂರ್ ರೇಷ್ಮೆ ಸೀರೆ ತರಾನೇ ಕಾಣ್ತಾ ಇದೆ.
ರೇಷ್ಮೆ ಸೀರೆಕಿನ್ನ ಚೆನ್ನಾಗಿ ಕಾಣುತ್ತೆ ಇದು.
ರೇಷ್ಮೆ ಸೀರೆ ತರಾನೇ ಕಾಣ್ತಾ ಇದೆ. ಬಟ್ ಆಫ್ ಕಂಚಿ ಇರೋದ್ರಿಂದ ನಿಮ್ಗೆ 1500 ರೂಪಾಯಿಗೆ ಸಿಗ್ತಾ ಇದೆ. ಇಲ್ಲಿ ಇರೋದೆಲ್ಲ ಬರೀ ನಿಮ್ಗೆ 1500 ರೂಪಾಯಿಗೆ ಸಿಗ್ತಾ ಇದೆ.
ಹೌದೌದು, 1,500 ರೂಪಾಯಿ ಸೀರೆ.
ಬಟ್ ಈ ಆಫರ್ ನ ಯಾಕೆ ಮಿಸ್ ಮಾಡ್ಕೊಂತೀರಾ? ನೀವು ಒಂದ್ಸಲಿ ವಿಸಿಟ್ ಮಾಡಿ ಫ್ರೆಂಡ್ಸ್, ಯಾಕಂದ್ರೆ ಹಬ್ಬ ಬರ್ತಾ ಇರೋದ್ರಿಂದ ನಿಮ್ಗೆ ಪ್ರತಿಯೊಂದನು ಚೆನ್ನಾಗಿದೆ. ನನಗಂತೂ ಒಂದೊಂದ್ ಸೀರೆನೂ ನೋಡ್ತಾ ಇದೆ, ತುಂಬಾನೇ ಚೆನ್ನಾಗ್ ಕಾಣ್ತಾ ಇದೆ. ಯಾರು ಕೊಡೋದಿಲ್ಲ ಇಷ್ಟು ಕಡಿಮೆ ರೇಟ್ಗೆ. ಇದ್ ನೋಡಿ, ಇವನ್ ನಾವು ಹಬ್ಬಗಳು ಬಂದ್ರೆ, ವರಲಕ್ಷ್ಮಿ ಹಬ್ಬ ಬಂದ್ರೆ ಯಾವ್ದಕ್ಕೂ ನಾವು ದೇವ್ರ ಕುಡ್ಸೋದಕ್ಕೂನು ಚೆನ್ನಾಗಿದೆ ಈ ಸೀರೆಗಳು. ಪ್ರತಿಯೊಂದು ಚೆನ್ನಾಗಿದೆ. ಗೃಹ ಪ್ರವೇಶ ಆಗ್ಲಿ, ಮದ್ವೆ ಆಗ್ಲಿ, ಯಾವ್ದೇ ತರ ಪ್ರೋಗ್ರಾಮ್ ಇದ್ರೂನು ನಾವು ಇಲ್ಲಿ ಬಂದು ನಾವು ಪರ್ಚೇಸ್ ಮಾಡಿದ್ರೆ ನಮ್ಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ. ತುಂಬಾ ಬಲ್ಕ್ ಅಲ್ಲಿ ನಾವು ತಗೊಂಡ್ರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. 1500 ರೂಪಾಯಿಗೆ ಸಿಗ್ತಾ ಇದೆ. ಇಲ್ಲಿರೋದೆಲ್ಲ 1500 ರೂಪಾಯಿನಾ ಸರ್?
ಹೌದು, 1,500 ರೂಪಾಯಿ.
ಓಕೆ ಓಕೆ.
ನೀವು ಯಾವುದೇ ಸೀರೆ ತಗೊಳ್ಳಿ.
ಇಲ್ಲಿಂದ ಇಲ್ಲಿ ಕವರ್ ಮಾಡ್ಕೊಬಿಡಿ ಸರ್.
ಆಮೇಲೆ ಒಂದೇ ಕಲರ್ ಬೇಕಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ.
ಒಂದೇ ಕವರ್ ಬೇಕು ಅಂದ್ರೆ ರೆಡಿ ಮಾಡ್ಕೊಡ್ತೀರಾ?
ಒಂದೇ ಕಲರ್ ಒಂದೇ ಡಿಸೈನ್ ಬೇಕಂದ್ರೆ ನಮ್ಗೆ ಒಂದ್ 15 ದಿವಸ ಟೈಮ್ ಕೊಟ್ರೆ ನಿಮ್ಗೆ ಎಷ್ಟು ಸೀರೆ ಬೇಕಾದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ. ಹಾ ಹಾ. 15 ದಿನ ಟೈಮ್ ಕೊಟ್ರೆ ಮಾಡ್ಕೊಡ್ತೀರಾ? Okay okay. ಅಂದ್ರೆ ನಾವು ನಿಮ್ಗೆ ಒಂದಿನ ಒಂದ್ ವಾರ ಮುಂಚೆನೆ ನಿಮ್ಗೆ ಹೇಳ್ಬೇಕಾ ಹೆಂಗೆ?
ಹೌದು ಮೇಡಮ್, ಒಂದ್ ವಾರ 15 ದಿವಸ ಮುಂಚಿತವಾಗಿ ಹೇಳಿದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ
ಹಾ ಹಾ ಹಾ. ಓಕೆ ಓಕೆ. ಅಂದ್ರೆ ನೀವು ರೇಷ್ಮೆ ಎಲ್ಲ ನೀವು ಮಗ್ಗೋದ್ರಿಂದ ನಿಮ್ಗೆ ಹೋಲ್ಸೇಲ್ ಅಲ್ಲಿ ನೀವು ಮಾಡ್ತಾ ಇರೋದ್ರಿಂದ ನಿಮ್ಗೆ ಏನಾದ್ರು ಲಾಭ ಇದೆಯಾ ಸರ್? ಹೆಂಗೆ ಇದ್ರಲ್ಲಿ
ಮೇಡಮ್. ಅಂದ್ರೆ ಪ್ರಾಫಿಟ್ ನಾವು ಬಹಳ ಕಡಿಮೆ ಮಾಡ್ಕೊಂಡು ನಾನು ವ್ಯಾಪಾರ ಮಾಡ್ತಾ ಇರೋದು.
ಪ್ರಾಫಿಟ್? ಓಕೆ. ಹಾ ಹಾ.
ನಮ್ಗೆ ಮುಖ್ಯವಾಗಿ ಏನು ನಮ್ದೊಂದು ಸೇವೆ ಮೇಡಮ್ ಇದು.
ಓಕೆ. ಹಾ ಹಾ.
ಗಿರಾಕಿ ಬೇಕು ನಮ್ಗೆ, ದುಡ್ಡೆಲ್ಲ ಮುಖ್ಯ, ಗಿರಾಕಿ ಬೇಕು.
ಓಕೆ ಓಕೆ. ಕಸ್ಟಮರ್ಗಳು ಬರ್ಬೇಕು, ಅವರಿಂದ ಒಳ್ಳೆ ಅಭಿಪ್ರಾಯ ನೀವು ಇದ್ ಮಾಡ್ಕೋಬೇಕು ಅಂತ.
ಖಂಡಿತ ಖಂಡಿತ. ಹೌದು ಮೇಡಮ್, ಹೌದು ಮೇಡಮ್, ಖಂಡಿತ ಮೇಡಮ್, ಖಂಡಿತ. ಇದೊಂದು ಹೊಸ ಐಟಮ್ ನಮ್ಮ ಹತ್ರ.
ಓಕೆ.
ಹೊಸ ಐಟಮ್ ಅಂದ್ರೆ ಇದು ಬಂದು ನೇಪಾಳ್ ರೇಷ್ಮೆ.
ನೇಪಾಳ ರೇಷ್ಮೆ ಅಂತ.
ಹೌದು, ನೇಪಾಳ್ ರೇಷ್ಮೆ ಕ್ವಾಲಿಟಿ ಅಂತೂ ಬಹಳ ಚೆನ್ನಾಗಿದೆ.
ಓಕೆ.
ಇದು ಹೊರಗಡೆ ಬಂದ್ರೆ ಹೊರಗಡೆ ಬಂದು ನಿಮ್ಗೆ 5,500 ರೂಪಾಯಿ 6,000 ರೂಪಾಯಿ ಸೀರೆ, ಇಲ್ಲಿ ನಾವು ಬರೀ 3,500 ರೂಪಾಯಿ ಕೊಡ್ತಾ ಇದೀವಿ.
3,500 ಕೊಡ್ತಾ ಇದ್ದೀರಾ?
ಬರೀ 3,500 ರೂಪಾಯಿ.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ ಅಂತೂ. ಕ್ವಾಲಿಟಿ ಬಗ್ಗೆ ನೀವು ಏನು ಹೆಸರಿಡ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ.
ಕ್ವಾಲಿಟಿ ವೈಸ್ ಹೌದೌದು ಸರ್, ಹೌದು ಹೌದೌದು.
ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಡಿಸೈನ್ಸು ನಿಮ್ಗೆ ಯಾವ ತರ ಬೇಕು ಆ ತರ ನಮ್ಮ ಹತ್ರ ಸಿಗುತ್ತೆ.
ಹಾ, ಮಾಡ್ಕೊಡ್ತೀರಾ ನೀವು? ಹ್ಮ್ ಹ್ಮ್.
ಹೌದೌದೌದು, ನೀವು ಒಂದಕ್ಕಿನ್ನ ಒಂದು ಕಲರ್ಸ್, ಒಂದಕ್ಕಿನ್ನ ಒಂದು ಕಲರು.
ಒಂದಕ್ಕಿಂತ ಒಂದ್ ನೋಡ್ತಾ ಇದ್ರೆ ನಿಮ್ ಹತ್ರ ಸೀರೆಗಳೆಲ್ಲ ಚೆನ್ನಾಗಿದೆ ಸರ್.
ಹೌದು. ಆಮೇಲೆ ಜರಿನೂ ಅಷ್ಟೇ, ಟೆಸ್ಟೆಡ್ ಜರಿ ನಮ್ಮ ಹತ್ರ, ಟೆಸ್ಟೆಡ್ ಜರಿ ನಾವು ಹಾಕಿರೋದು.
ಓಕೆ. ಓಕೆ.
ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ ಅಂತೂ, ಹೈ ಕ್ಲಾಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಮೇಡಮ್. ಒಂದಕ್ಕಿನ್ನ ಒಂದ್ ಕಲರ್, ಒಂದಕ್ಕಿನ್ನ ಒಂದ್ ಕಲರ್.
ನಿಮ್ಗೆ ಯಾವ ಕಲರ್ ಬೇಕು?
ಎಷ್ಟ್ ಹೇಳಿದ್ರಿ ಸರ್ ಪ್ರೈಸ್ ಇದು?
ಬರೀ 3.5.
ಬರೀ 3,500.
ಹೌದೌದು ಮೇಡಮ್, ಇದೆಲ್ಲ ಹೊರಗಡೆ ಬಂದು ನಿಮ್ಗೆ 5,500 6,000 ರೂಪಾಯಿ.
ಓಕೆ ಓಕೆ 5,500. ಹೌದು ಸರ್, ಖಂಡಿತ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಇದು ಡಿಸೈನ್ಸ್ ಆಗ್ಲಿ ಪ್ಯಾಟರ್ನ್ ಆಗ್ಲಿ ತುಂಬಾ ಚೆನ್ನಾಗಿದೆ.
ಹೌದೌದೌದು
ಯಾವ್ದೇ ತರ ಇದಿಲ್ಲ, ಕಲರ್ ವೈಸ್ ಆಗ್ಲಿ.
ಹೌದು. ಬಾರ್ಡ್ರು ಅಷ್ಟೇ. ಮತ್ತೆ ಇದರಲ್ಲಿ ಚಿಕ್ಕ ಬಾರ್ಡ್ರು ಇದೆ, ದೊಡ್ಡ ಬಾರ್ಡ್ರು ಇದೆ, ಎರಡು ಎರಡು ತರಾನು ಇದೆ.
ಹೌದು ಹೌದೌದೌದು.
ಆಮೇಲೆ ಇದರಲ್ಲಿ ಪಲ್ಲಕ್ಕಿ ಬಾರ್ಡ್ರು ಅಂತ ಮಾಡ್ಸಿದ್ದೀನಿ.
ಹ್ಮ್ ಹ್ಮ್
ಇದೂನು ಅಷ್ಟೇ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಮೇಡಮ್ ನಮ್ಮ ಹತ್ರ.
ಓಕೆ,
ಇದು ಸೇಮ್ ರೇಟೇ ಬರುತ್ತೆ, ಬರೀ ಸೇಮ್ ರೇಟ್, ಬರೀ 3,500.
ಸೇಮ್ ಅದು ಪ್ರೈಸ್ ಅಷ್ಟೇ ಇದೆಯಾ? 3,500.
ಹೌದು, 3,500.
ಹ್ಮ್ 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 ಫ್ರೆಂಡ್ಸ್ ನೋಡಿ, ಇದು ಜಸ್ಟ್ 3,500ಕ್ಕೆ ಕೊಡ್ತಾ ಇದ್ದಾರೆ.
ತುಂಬಾನೇ ಚೆನ್ನಾಗಿದೆ.
ಪ್ಯಾಟರ್ನ್ ವೈಸ್ ಪಲ್ಲಕ್ಕಿ ವೈಸ್ ಅಲ್ಲಿ ಇದೆ. ಇವನ್ ನಾವು Function soft silk sir ಅದು.
Soft silk. ಹೌದು, ಇವೆಲ್ಲ ಸಾಫ್ಟ್ ಸಿಲ್ಕ್. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದೆಲ್ಲ ಸಾಫ್ಟ್ ಮೇಡಮ್, ಎಲ್ಲ ಸಾಫ್ಟ್ ಸಿಲ್ಕ್.
ಹಾ ಹಾ ಓಕೆ ಓಕೆ.
ಕಲರ್ ಒಂದಕ್ಕಿಂತ ಒಂದು. ಆಮೇಲೆ ಜರಿ ಬಂದು ಟೆಸ್ಟೆಡ್ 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 ಜರಿನೇ ನಾನು ಹಾಕಿರೋದು.
ಹಾ, ಜರಿ ಬಂದು ಟ್ರೆಷರ್ ಇದೆಯಾ? ಓಕೆ.
ತುಂಬಾನೇ ಚೆನ್ನಾಗಿದೆ. ಇದಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ನಮ್ಮ ಹತ್ರ, ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೀರೆ ಬಗ್ಗೆ ನಾವು ಏನ್ ಮಾತು, ಮೂರುವರೆ ಮೂರುವರೆ 3,500, 3,500.
ಎಷ್ಟ್ ಹೇಳಿದ್ರಿ ಸರ್ ಇದು ರೇಟು? 2,500. ಮೂರುವರೆ ಮೂರುವರೆ. ಓಕೆ ಓಕೆ.
ಎರಡೂವರೆದು ಇನ್ನೊಂದಿದೆ, ಸ್ವಲ್ಪ ಬಾರ್ಡರ್ ಚಿಕ್ಕದ್ ಬರುತ್ತೆ, ಚಿಕ್ಕ ಬಾರ್ಡರ್ ಇದೆ, ಅದು 2,500.
ಹಾ ಹಾ ಓಕೆ ಓಕೆ.
ಇದು ಬಂದು 3,500 ರೂಪಾಯಿ
ಹ್ಮ್ ಹ್ಮ್ ಫ್ರೆಂಡ್ಸ್ ಇದು ನೋಡಿ, ಜಸ್ಟ್ ನಿಮ್ಗೆ 3,500 ರೂಪಾಯಿಗೆ ಸಿಗ್ತಾ ಇದೆ. ಜರಿ ಇದು ಸಾಫ್ಟ್ ಸಿಲ್ಕ್ ಅಲ್ಲಿ ಸಿಗ್ತಾ ಇದೆ. ಇವನ್ ನೋಡಿ, ನಾನು ಹಾಕೊಂಡು ತೋರಿಸ್ತಾ ಇದ್ದೀನಿ ಯಾವ ತರ ಲುಕ್ ಆಗಿ ಕಾಣ್ತಿದೆ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ. ಇವನ್ ನಿಮ್ಗೆ ಗ್ರೀನ್ ಆಗ್ಲಿ ಮತ್ತೆ ಲೈಟ್ ಪಿಂಕ್ ಎರಡು ಕಲರ್ ವೈಸ್ ಅಲ್ಲಿ ಮಾಡ್ಕೊಡ್ತಾರೆ. ನಮ್ಗೆ ಯಾವ ತರ ಕಲರ್ ಬೇಕು ಅಂದ್ರೂ ಮಾಡ್ಕೊಡ್ತಾರೆ. ಮತ್ತೆ ಬಲ್ಕ್ ತರಲ್ಲಿ ಬಲ್ಕ್ ವೈಸ್ ನಮ್ಗೆ ಬೇಕು ಅಂದ್ರೂ ಮಾಡ್ಕೊಡ್ತಾರೆ. ಒಂದ್ಸಲಿ ನೀವು ವಿಸಿಟ್ ಮಾಡಿ. ಸಾಫ್ಟ್ ಸಿಲ್ಕ್ ಅಂತ ತುಂಬಾನೇ ಚೆನ್ನಾಗಿದೆ. ಲೈಟ್ ವೆಯ್ಟ್ ಇದೆ. ಎಷ್ಟು ಸಾಫ್ಟ್ ಇದೆ ಅಂದ್ರೆ ನನ್ಗೆ ಕೈಯಲ್ಲಿ ಮುಟ್ತಾ ಇದೆ ಅಷ್ಟೇ ಸಾಫ್ಟ್ ಆಗಿದೆ.
ಮೇಡಮ್. ಆಮೇಲೆ ಇನ್ನೊಂದು ಮೇಡಮ್, ಇದು ಸ್ವಲ್ಪ ಜಾಸ್ತಿ ನೀವು ಬಲ್ಪ್ ಆಗಿ ತಗೊಂಡ್ರೆ ಇದು ಅಷ್ಟೇ ನಿಮ್ಗೆ ಡಿಸ್ಕೌಂಟ್ ಇರುತ್ತೆ.
ಒಂದ್ಸಲಿ ನೀವು ವಿಸಿಟ್ ಮಾಡಿ. ಓಕೆ, ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಆ ಡಿಸ್ಕೌಂಟ್ ಖಂಡಿತ ಇರುತ್ತೆ. ಆಮೇಲೆ ರೇಟು ಅಷ್ಟೇ ರೀಸನಬಲ್ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ, ರೀಸನಬಲ್ ಮಾಡ್ಕೊಡ್ತೀರಾ?
ಇದು ನೋಡಿ, ನಾನು ಆಗ್ಲೇ ಹೇಳಿದೆ 2,500 ರೂಪಾಯಿ ಅಂತ.
ಓಕೆ ಓಕೆ. 2,500.
2,500 ರೂಪಾಯಿ.
ಹ್ಮ್
ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ಸಾಕಷ್ಟು ಇದೆ ನಮ್ಮ ಹತ್ರ.
ತುಂಬಾ ಕಲರ್ಸ್ ಇದೆ ಇದ್ರಲ್ಲಿ.
ಹೌದೌದು, ಸಾಕಷ್ಟು ಕಲರ್ಸ್ ಸಿಗುತ್ತೆ.
ಓಕೆ.
ಇದಂತೂ ನಮ್ಮ ಹತ್ರ ಈ 3,500 ರೂಪಾಯಿ ಸೀರೆ ಅಂತೂ ಬಹಳ ಚೆನ್ನಾಗಿ ಹೋಗ್ತಾ ಇದೆ ಮೇಡಮ್.
ಚೆನ್ನಾಗಿದೆ ಸರ್. ನಿಮ್ಮ ಹತ್ರ ವ್ಯಾಪಾರ ಮಾಡೋರ್ಗೆ ತುಂಬಾನೇ ಅವು ಯೂಸ್ ಆಗುತ್ತೆ.
ಹೌದೌದು ಹೌದೌದು ಮೇಡಮ್, ಇದೆಲ್ಲ 5,500 6,000 ರೂಪಾಯಿ ಹೊರಗಡೆ ಇರುತ್ತೆ.
ಬಟ್ ತುಂಬಾ ಚೆನ್ನಾಗಿದೆ ಪಲ್ಲಕ್ಕಿ ವೈಸ್. ಹೌದು ಸರ್, ಹೌದೌದು.
5.5 6 ಅಂತ ಕಣ್ಣು ಮುಚ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಹಳ ಚೀಪ್ ಆಗಿದೆ.
ಇಲ್ಲಿರೋದೆಲ್ಲ ಸಾಫ್ಟ್ ಸಿಲ್ಕ್ ಏನಾ sir?
Soft silk, soft silk 100% soft silk, quality ಅಂತೂ ತುಂಬಾನೇ ಚೆನ್ನಾಗಿದೆ.
Soft silk. Okay. Hmm hmm ಓಕೆ. ಹಾ ಹಾ
ಇದೆಲ್ಲ ಕಲರ್ಸ್ ಡಿಸೈನ್ಸ್ ಇಲ್ಲ, ಒಂದೇ ಕಲರ್ ಬೇಕಂದ್ರೂ ನಾನು ಮಾಡ್ಕೊಡ್ತೀನಿ.
ಹಾ ಹಾ ಹಾ
ಆಮೇಲೆ ಏನಾದ್ರು ಫಂಕ್ಷನ್ ಅದಕ್ಕೆ ಇದಕ್ಕೆ ಸ್ವಲ್ಪ ಬಲ್ಪ್ ಆಗಿ ತಗೊಂಡ್ರೆ ನಿಮ್ಗೆ ಡಿಸ್ಕೌಂಟ್ 10% ಡಿಸ್ಕೌಂಟ್ ಇರುತ್ತೆ.
ಬಲ್ಕ್ ತಗೊಂಡ್ರೆ ಡಿಸ್ಕೌಂಟ್ ಮಾಡ್ಕೊಡ್ತೀರಾ? 10% ಇರುತ್ತಾ?
ಹೌದು, ಪಕ್ಕ
ಯಾವ್ದೇ ತರ ತಗೊಂಡ್ರು, ಯಾವ್ದೇ ಸೀರೆ ತಗೊಂಡ್ರು 10% ಇರುತ್ತೆ.
10% ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಕ್ಲಾಸ್ ಆಗಿದೆ.
ಬಟ್ ಇದು ನನ್ ಪರ್ಸನಲಿ ಹೇಳ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಪಲ್ಲಕ್ಕಿ ಬಾರ್ಡರ್ ಬಂದಿದೆ. ನಿಮ್ಗೆ 3,500 ರೂಪಾಯಿಗೆ ಯಾರು ಕೊಡೋದಿಲ್ಲ ಫ್ರೆಂಡ್ಸ್, ಇಷ್ಟು ಕಡಿಮೆಗೆ ಎಲ್ಲೂ ಸಿಗೋದಿಲ್ಲ ನಿಮ್ಗೆ. ಹೊಸಕೋಟೆ ಹಳೆ ಬಸ್ ಸ್ಟ್ಯಾಂಡ್ ಪರಮೇಶ್ವರಿ ಸೀರೆ ಮನೆಯಲ್ಲಿ ನಿಮ್ಗೆ ಇಷ್ಟು ಕಡಿಮೆಗೆ ಸಿಗ್ತಾ ಇದೆ. ನೀವು ಒಂದ್ಸಲಿ ಬಂದ್ ಭೇಟಿ ಕೊಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇನ್ನು ಇದೆಯಾ ಸರ್? ಇಷ್ಟೇನಾ ಇದೆಯಾ?
ಇಷ್ಟೇ ಮೇಡಮ್, ಇಷ್ಟೇ ಮೇಡಮ್. ನೋಡಿ, ಕಲರ್ ಒಂದಕ್ಕಿನ ಒಂದು ಕಲರ್ ಮೇಡಮ್, ಒಂದಕ್ಕಿನ ಒಂದು ಡಿಫರೆಂಟ್ ಆಗಿದೆ ಕಲರ್ಗಳು.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಕಲರು, ಒಂದಕ್ಕಿಂತ ಒಂದನು ಇದೆ.
ಎಲ್ಲಾ ಕಲರ್ಗಳು ಅಷ್ಟೇ, ಕಲರ್ಗಳಂತೂ ಬಹಳ ಚೆನ್ನಾಗಿದೆ ಮೇಡಮ್.
ಕಲರ್ ತುಂಬಾನೇ ಚೆನ್ನಾಗಿದೆ.
ಫಸ್ಟ್ ಕ್ಲಾಸ್ ಆಗಿದೆ, ಬಹಳ ಚೆನ್ನಾಗಿದೆ. ಕಲರ್ ಒಂದಕ್ಕಿನ ಒಂದು ಕಲರ್ಗಳು.
ಬಟ್ ಡಿಸೈನ್ಸ್ ಎಲ್ಲ ಒಂದೇ ತರ ಇದೆ ಅಲ್ವಾ ಸರ್?
ಆ ಡಿಸೈನ್ಸ್ ನಿಮ್ಗೆ ಬೇಕಂದ್ರೆ ಚೇಂಜ್ ಮಾಡ್ಕೊಡ್ತೀನಿ.
ಇದ್ರಲ್ಲಿ ಒಂದ್ ಬೇಕು ಅಂದ್ರೆ ಚೇಂಜ್ ಮಾಡ್ಕೊಡ್ತೀರಾ ನೀವು?
ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ನಾನು ಚೇಂಜ್ ಮಾಡ್ಕೊಡ್ತೀನಿ.
ಓಕೆ ಓಕೆ.
ಬಟ್ ಇದು ನ್ಯೂ ಡಿಸೈನ್ಸ್ ಆಗೋದ್ರಿಂದ ಇದು ಫಾಸ್ಟ್ ಮೂವಿಂಗ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದೌದು, ನೋಡಿ ಡಿಸೈನ್ಗಳು ಚೇಂಜ್ ಆಗುತ್ತೆ. ನೀವು ಯಾವ ಡಿಸೈನ್ ಬೇಕು ಆ ಡಿಸೈನ್ ನೀವು ಜಾಸ್ತಿ ತಗೊಂಡ್ರೆ ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ, ರೆಡಿ ಮಾಡ್ಕೊಡ್ತೀರಾ?
ಓಕೆನಾ? Okay madam, ಆಯ್ತಾಯ್ತು.
Okay sir, okay.
ಇದಂತೂ ನೀವು ನೋಡಿಲ್ಲ, ಈಗ ನೋಡಿ. ಇದು ಬಂದು 4x1 tissue ಅಂತ ಹೇಳ್ಬಿಟ್ಟು, ಟಿಶ್ಯೂ ಅಂತ ಹೇಳ್ಬಿಟ್ಟು.
4x1 tissue ಅಂತನಾ? ಓಕೆ.
ಇದು ಬಂದು ಹೊರಗಡೆ ನಿಮ್ಗೆ ಕಮ್ಮಿ ಅಂದ್ರೂ 5,500 6,000 ರೂಪಾಯಿ ಸೇರೆ.
5,500. ಓಕೆ ಓಕೆ.
ನಮ್ಮ ಹತ್ರ ಬರೀ 2,500 ರೂಪಾಯಿ, 2,500 ರೂಪಾಯಿ.
ಸರ್, ಇಷ್ಟೊಂದು ಗ್ರ್ಯಾಂಡ್ ಲುಕ್ ಕೊಡ್ತಿದ್ಯಲ್ಲ ಸರ್.
ಮೇಡಮ್, 25,000 ರೂಪಾಯಿ ರೇಷ್ಮೆ ಸೀರೆ ಇದ್ರ ಮುಂದೆ ಏನು ಮಾಡೋದಿಲ್ಲ, ಗೊತ್ತಾಯ್ತು?
ಹೌದೌದು, ಯಾವ ರೇಷ್ಮೆ ಸೀರೆ ಮುಂದೆ ಇದು ಯಾವ್ದಿಲ್ಲ, ಬಹಳ ಚೀಪ್ ಆಗಿದೆ.
ಅಷ್ಟು ಗ್ರ್ಯಾಂಡ್ ಆಗಿದೆ. ರೇಟ್ ಅಂತೂ ಬಹಳ ಚೀಪ್ ಆಗಿ ಕೊಡ್ತಾ ಇದ್ದೀನಿ, ಬಹಳ ಚೀಪ್, ಡೆಡ್ ಚೀಪ್ ಅಲ್ಲಿ ಕೊಡ್ತಾ ಇದ್ದೀನಿ.
ಓಕೆ ಓಕೆ, ಬರೀ 2,500ಕ್ಕೆ ಕೊಡ್ತಾ ಇದ್ದೀರಾ?
ಬರೀ 2,500 ರೂಪಾಯಿ. ಹೌದು, ಬರೀ 2,500 ರೂಪಾಯಿ.
ಓಕೆ ಓಕೆ.
ತುಂಬಾನೇ ಚೆನ್ನಾಗಿ ಇದರಲ್ಲಿ ಡಿಸೈನ್ಸು ಮತ್ತೆ ಕಲರ್ಸು ಮತ್ತೆ ಚಿಕ್ಕ ಬಾರ್ಡ್ರು ಮತ್ತೆ ದೊಡ್ಡ ಬಾರ್ಡ್ರು.
ಹಾ ಹಾ. ಓಕೆ ಓಕೆ.
ನಿಮ್ಮ ಇಲ್ಲಾಂದ್ರೆ ಬಲ್ಪ್ ಆಗಿ ನಮ್ಗೆ ಆರ್ಡರ್ ಕೊಟ್ರು ನಾನು ರೆಡಿ ಮಾಡ್ಕೊಡ್ತೀನಿ.
ಆರ್ಡರ್ ಕೊಟ್ರು ಅಂದ್ರೆ ಈಗ ನಮ್ಗೆ ಬಾರ್ಡರ್ ಇಷ್ಟ ಇದೆಯಲ್ಲ ಸರ್, ಇನ್ನು ನಮ್ಗೆ ಚಿಕ್ಕದ್ ಬೇಕು ಅಂದ್ರೂ ಮಾಡ್ಕೊಡ್ತೀರಾ?
ನಾನು ಮಾಡ್ಕೊಡ್ತೀನಿ, ರೆಡಿ ಮಾಡ್ಕೊಡ್ತೀನಿ ಮೇಡಮ್.
ಓಕೆ. ಹಾ ಹಾ.
ಚಿಕ್ಕ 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 ಬಾರ್ಡರ್ ಬೇಕಂದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ. ಹಾ ಹಾ.
150 ಸೀರೆ, 200 ಸೀರೆ ಹಂಗೇನ ನನ್ಗೆ ಆರ್ಡರ್ ಸಿಕ್ತು ಅಂದ್ರೆ ಅದ್ರಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ.
ಓಕೆ. ಹಾ. ಓಕೆ. ಹಾ ಹಾ.
ನಾನು ರೆಡಿ ಮಾಡ್ಕೊಡ್ತೀನಿ.
ಡಿಸ್ಕೌಂಟ್ ಮಾಡಿ ರೆಡಿ ಮಾಡ್ಕೊಡ್ತೀರಾ?
ನೋಡಿ, ಒಳ್ಳೊಳ್ಳೆ ಕಲರು, ಒಳ್ಳೊಳ್ಳೆ ಡಿಸೈನ್. ನೀವು ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಮೇಡಮ್?
ಯಾವ ಟೈಪ್ ಸರ್ ಇದು ಸೀರೆ ಹೇಳಿದ್ರಲ್ಲ, ಯಾವ್ದು ಹೇಳಿ?
ಇದು ಬಂದು 4x1 tissue ಅಂತ, ಟಿಶ್ಯೂ ಅಂತ ಹೇಳ್ಬಿಟ್ಟು.
4x1 tissue ಅಂತ. ಫ್ರೆಂಡ್ಸ್, ಇದ್ ನೋಡಿ, 4x1 tissue ಅಂತ. ಜಸ್ಟ್ ನಿಮ್ಗೆ 2,500ನ ಸರ್ ಇದು?
2,500.
2,500 ರೂಪಾಯಿಗೆ ಸಿಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಬಾರ್ಡರ್ ಆಗ್ಲಿ, ಎಷ್ಟು ಶೈನಿಂಗ್ ಕೊಡ್ತಾ ಇದೆ. ಇದ್ರ ಮುಂದೆ ಯಾವ 15,000 ರೂಪಾಯಿ ಸೀರೆನೂ ಇಲ್ಲ, ಅಷ್ಟು ತುಂಬಾನೇ ಚೆನ್ನಾಗಿದೆ.
15-20 ಸಾವಿರ ರೂಪಾಯಿ ರೇಷ್ಮೆ ಸೀರೆ ಇದ್ರ ಮುಂದೆ ಏನು ಮಾಡೋದು?
ನಾವು ರಿಸೆಪ್ಷನ್ ಗೆ ವೇರ್ ಮಾಡಿದ್ರೆ ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ, ಇವನ್ ಹೆಂಗೆ ಕಾಣ್ತಾ ಇದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬಾರ್ಡರ್ ವೈಸ್ ಆಗ್ಲಿ, ಅವ್ರು ಪ್ರತಿಯೊಂದನು ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ತುಂಬಾನೇ ಸ್ಟಿಚಿಂಗ್ ವೈಸ್ ಪ್ರತಿಯೊಂದನು ಚೆನ್ನಾಗ್ ಮಾಡಿದ್ದಾರೆ. ನಾವು ರಿಸೆಪ್ಷನ್ ವೇರ್ ಮಾಡಿದ್ರೆ ತುಂಬಾ ಲುಕ್ ಆಗಿ ಕಾಣುತ್ತೆ. ಪ್ರತಿಯೊಂದು ಚೆನ್ನಾಗಿದೆ. ಜಸ್ಟ್ ನಿಮ್ಗೆ 2,500 ರೂಪಾಯಿ ಕೊಡ್ತಾ ಇದ್ದಾರೆ.
ಬಹಳ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ.
ಇದ್ರ ಬಗ್ಗೆ ಮಾತಾಡೋಂತ ಅವಶ್ಯಕತೆನೇ ಇಲ್ಲ
ಕ್ವಾಲಿಟಿ ಬಗ್ಗೆ ಅಂತೂ ಎರಡ್ ಮಾತು ಇಲ್ವೇ ಇಲ್ಲ. ಪರಮೇಶ್ವರಿ ಸೀರೆ ಮನೆಯಲ್ಲಿ ಪ್ರತಿಯೊಂದನು ಕ್ವಾಲಿಟಿ ವೈಸ್ ಅವರು ತುಂಬಾನೇ ಚೆನ್ನಾಗಿ ರೆಡಿ ಮಾಡಿ ಬರೋ ಕಸ್ಟಮರ್ಗಳೇ ಸ್ಯಾಟಿಸ್ಫೈ ಆಗುವಂತದ್ದು ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ.
ಮೇಡಮ್. ಇದು ಅಂಗಡಿಗಳಿಗಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಓಕೆ ಓಕೆ.
ಅಂಗಡಿಗಳವ್ರಿಗೆ, ಮಾರೋರ್ಗಂತೂ ಫಸ್ಟ್ ಕ್ಲಾಸ್. ನಮ್ಮ ಹತ್ರ ತಗೊಂಡಾಗ 4,000-4,500 ರೂಪಾಯಿ ವ್ಯಾಪಾರ ಮಾಡ್ಕೊಂತ ಇದ್ದಾರೆ.
ನಿಮ್ಮ ಹತ್ರ ತಗೊಂಡೋಗಿ ಅವರು 4ರಷ್ಟು ಮಾಡ್ಕೊಂತಾರಲ್ಲ ಸರ್ ಅವರು?
4,000-4,500 ರೂಪಾಯಿ ವ್ಯಾಪಾರ ಮಾಡ್ಕೊಂತ ಇದ್ದಾರೆ.
ಮಾಡ್ಕೊಂತಾರೆ. ಹಾ ಹಾ ಹಾ.
ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ, ನಮ್ಮ ಹತ್ರ ಸಿಕ್ಕಾಪಟ್ಟೆ ಹೋಗ್ತಾ ಇದೆ.
Okay okay.
Rate ಅಷ್ಟೇ.
4x1 tissue ಅಂತನಾ ಇದು?
ಆ 4x1 tissue ಅಂತ ಹೇಳ್ಬಿಟ್ಟು ಬರೀ 2,500 ರೂಪಾಯಿ, 2,500 ರೂಪಾಯಿ.
4x1 tissue ಬರೀ 2,500 ರೂಪಾಯಿ.
ಸ್ವಲ್ಪ ಜಾಸ್ತಿ ಅವ್ರು ಬಲ್ಪ್ ಆಗಿ ತಗೊಂಡ್ರೆ ಅದ್ರಲ್ಲಿ ಬೇರೆ ಡಿಸ್ಕೌಂಟ್ ಇರುತ್ತೆ.
ಅದ್ರಲ್ಲಿ ಬೇರೆ ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಖಂಡಿತ ಮೇಡಮ್, ಖಂಡಿತ ಮೇಡಮ್,
ಓಕೆ ಓಕೆ. ನಮ್ಗೆ ಡಿಸೈನ್ ಬೇಕು ಅಂದ್ರೂ ಮಾಡ್ಕೊಡ್ತೀರಾ ನೀವು?
ಮಾಡ್ಕೊಡ್ತೀರಿ ಮೇಡಮ್. ನೀವು ಒಂದೇ ಡಿಸೈನ್ ಬೇಕಂದ್ರೂ ಒಂದೇ ಕಲರ್, ಒಂದೇ ಡಿಸೈನ್ ಆರ್ಡರ್ ಕೊಟ್ರೆ ನಾನು ರೆಡಿ ಮಾಡ್ಕೊಡ್ತೀನಿ.
ಒಂದೇ ಕಲರ್ ಬೇಕು ಅಂದ್ರೂ ಮಾಡ್ಕೊಡ್ತೀರಾ? ಓಕೆ ಓಕೆ.
ಓಕೆನಾ? ನೋಡಮ್ಮ, ಇದು ಬಂದು ಹಾಫ್ ಕಂಚಿ ಅಂತ ಹೇಳ್ಬಿಟ್ಟು, ಹಾಫ್ ಕಂಚಿ.
ಹಾಫ್ ಕಂಚಿ ಅಂತ. ಓಕೆ.
ಇದು ಹೊರಗಡೆ ಬಂದು ನಿಮ್ಗೆ 1.5, 1.75, ಹತ್ತತ್ರ 2,000 ರೂಪಾಯಿ ಮಾಡ್ತಾರೆ. ನಮ್ಮ ಹತ್ರ ಬರೀ 800 ರೂಪಾಯಿ, ಬರೀ 800 ರುಪೀಸ್.
ಬರೀ 800 ರೂಪಾಯಿ ಸಿಗ್ತಾ ಇದೆಯಾ? ಓಕೆ ಓಕೆ.
ಇದ್ರಲ್ಲಿ ಕಲರ್ಸ್, ಡಿಸೈನ್ಸ್ ಸಾಕಷ್ಟು ನನ್ನಲ್ಲಿದೆ.
ಓಕೆ.
ನಿಮ್ಗೆ ಎಷ್ಟು ಸೀರೆ ಬೇಕಾದ್ರೂ ಇದರಲ್ಲಿ ಸಿಗುತ್ತೆ ನಮ್ಮ ಹತ್ರ. ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ.
ಅಂದ್ರೆ ನಾವು ಹೊರಗಡೆ ತಗೊಂಡ್ರೆ ಎಷ್ಟಾಗುತ್ತೆ ಸರ್ ಇದು?
ಕಮ್ಮಿ ಅಂದ್ರೆ 1,500 ರೂಪಾಯಿ ತಗೊಂತಾರೆ, 1.5.
1,500 ಆಗುತ್ತೆ. ನಿಮ್ಮ ಹತ್ರ ಬರೀ 800 ರೂಪಾಯಿಗೆ ಸಿಗ್ತಾ ಇದೆ.
800 ರೂಪಾಯಿ. ನೋಡಿ, ಸೀರೆ ತೋರ್ಸಿನಿ. ಕ್ವಾಲಿಟಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ಹಾಫ್ ಕಂಚಿ ಅಂತನಾ ಇದು?
ಹೌದು, ಹಾಫ್ ಕಂಚಿ ಅಂತ ಹೇಳ್ಬಿಟ್ಟು.
ಬರೀ 800.
800 ಸಿಗ್ತಾ ಇದೆ.
ಬರೀ 800 ರೂಪಾಯಿ.
ಅಲ್ಲ ಸರ್, ಇಷ್ಟೊಂದು ಕಡಿಮೆಗೆ ನೀವು ಕೊಡ್ತಾ ಇದ್ದೀರಾ ಬೆಂಗಳೂರಲ್ಲಿ ನಿಮ್ದೇ ಪ್ರಾಡಕ್ಟ್ ಇರೋದ್ರಿಂದ.
ಮೇಡಮ್, ನಮ್ದೇ ಪ್ರಾಡಕ್ಟ್ ಅಲ್ವಾ, ನಾವೇ ನಮ್ದೇ ಪ್ರಾಡಕ್ಟ್ ಇರೋದ್ರಿಂದ ನಿಮ್ಗೆ ಆ ರೇಟ್ ಕೊಡ್ತಾ ಇದ್ರಿ.
ಓಕೆ.
ಯಾರು ನಂಬೋದಿಲ್ಲ ಮೇಡಮ್, ಆದ್ರೂ ನಾವು ಕೊಡ್ತಾ ಇದ್ದೀರಿ.
ಹಾ ಹಾ.
ನಿಮ್ಗೆ ಯಾವುದೇ ಸೀರೆ
ಫ್ರೆಂಡ್ಸ್ ನೋಡಿ ಸರ್, ಕ್ಯಾಮ್ರಾ ಆನ್ ಆಗಿದೆಯಾ? ಫ್ರೆಂಡ್ಸ್, ಇದು ಜಸ್ಟ್ ನಿಮ್ಗೆ 800 ರೂಪಾಯಿಗೆ ಸೀರೆ ಸಿಗ್ತಾ ಇದೆ. ಬೇರೆ ಕಡೆ ತಗೊಂಡ್ರೆ 2000 ರೂಪಾಯಿ ಆಗುತ್ತೆ. ಹಾಫ್ ಕಂಚಿ ಅಂತ ಇದೆ.
1.5 2 ಅಂತೂ ಗ್ಯಾರಂಟಿ.
ಬಟ್ ನಿಮ್ಗೆ ಡಿಸೈನ್ ವೈಸ್ ಆಗ್ಲಿ, ಸ್ಟಿಚಿಂಗ್ ಆಗ್ಲಿ ಪ್ರತಿಯೊಂದು ಚೆನ್ನಾಗಿದೆ. ಒಂದ್ಸಲಿ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ.
ಆಮೇಲೆ ನಿಮ್ಗೆ ಒಂದೇ ಕಲರ್ ಬೇಕಂದ್ರೂ ಒಂದೇ ಡಿಸೈನ್ ಒಂದೇ ಕಲರ್ ಬೇಕಂದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ, ಸಿಗುತ್ತೆ.
ಒಂದೇ ಡಿಸೈನ್ ಮಾಡ್ಕೊಡ್ತೀರಾ? ಓಕೆ ಓಕೆ. ಹಾ.
ನಿಮ್ಗೆ ಎಷ್ಟು ಸೀರೆ ಬೇಕಾದ್ರೂ ಸಿಗುತ್ತೆ.
ಹ್ಮ್ ಹ್ಮ್.
ಬಲ್ಪಲ್ಲೇ ನಿಮ್ಗೆ ತಗೊಂಡ್ರೆ ನಿಮ್ಗೆ 200 ಸೀರೆ, 300 ಸೀರೆ, 500 ಸೀರೆ ನೀವು ಎಷ್ಟು ಕೇಳಿದ್ರು ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ. ಅಂದ್ರೆ ಟೈಮ್ ತಗೊಂತೀರಾ ಹೆಂಗೆ ಸರ್ ಇದು ಮಾಡ್ಲಿಕ್ಕೆ ಏನಾದ್ರು?
ಹೌದು ಮೇಡಮ್, ಜಾಸ್ತಿ ಜಾಸ್ತಿ ಆರ್ಡರ್ ಕೊಟ್ರೆ ಟೈಮ್ ತಗೊಂತೀನಿ, ಇಲ್ಲಾಂದ್ರೆ ನಮ್ಮ ಹತ್ರ ಯಾವಾಗ ಸ್ಟಾಕ್ ಇದ್ದೇ ಇರುತ್ತೆ.
ಟೈಮ್ ತಗೊಂತೀರಾ? ಓಕೆ. ಸ್ಟಾಕ್ ಇದ್ದೇ ಇರುತ್ತೆ. ಓಕೆ.
ರೇಟು ಅಷ್ಟೇ ನಿಮ್ಗೆ
ಎನಿ ಟೈಮ್ ನಾವು ಬಂದ್ ತಗೊಂಡ್ರೆ ನಿಮ್ಮ ಹತ್ರ ಸ್ಟಾಕ್ ಸೀರೆಗಳು ಇದ್ದೇ ಇರುತ್ತೆ.
ಖಂಡಿತ ಖಂಡಿತ.
ಓಕೆ.
ಆಮೇಲೆ ಇನ್ನೊಂದು, ವ್ಯಾಪಾರ ಮಾಡೋರ್ಗಂತೂ ಒಳ್ಳೆ ಜಾಗ ನಮ್ಮ ಅಂಗಡಿ.
ಹಾ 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 ಹಾ.
ರೇಟ್ ಎಲ್ಲ ಬಹಳ ಚೀಪ್ ಆಗಿ ಸಿಗುತ್ತೆ. ನೀವು ತಗೊಂಡೋಗಿ ವ್ಯಾಪಾರ ಮಾಡ್ತಾರೆ.
ಬಟ್ ನಿಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಬಿಸ್ನೆಸ್ ಮಾಡ್ಲಿಕ್ಕೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನೋಡ್ರಿ, ಇದನ್ನ ನಿಮ್ ನೋಡೋಣ ಗೊತ್ತಾಗುತ್ತೆ, ಗೊತ್ತಾಯ್ತಾ?
ಹೌದೌದು, ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಂದ್ರೆ ಹೆಣ್ಮಕ್ಳಿಗೆ ಬಿಸ್ನೆಸ್ ಮಾಡೋದಕ್ಕೆ ಒಳ್ಳೆ ಜಾಗ ಅಂತಾನೆ ಹೇಳ್ಬೋದು ಇದು.
ನಾವೇನು ನಿಮ್ಗೆ ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ.
ಕ್ವಾಲಿಟಿ ವೈಸ್ ಆಗ್ಲಿ, ಕಲರ್ ವೈಸ್ ಆಗ್ಲಿ, ಪ್ರೈಸ್ ವೈಸ್ ಆಗ್ಲಿ ಪ್ರತಿಯೊಂದೂನು ಚೆನ್ನಾಗಿದೆ.
ನಿಮ್ಗೆ ಯಾವ ಕಲರ್ ಯಾವ ಡಿಸೈನ್, ಹೌದು, ಪ್ರತಿಯೊಂದನು ಮೇಡಮ್, ಪ್ರತಿಯೊಂದನು ಅಷ್ಟೇ.
ಪ್ರತಿಯೊಂದೂನು ಚೆನ್ನಾಗಿದೆ.
ಬರೀ ನಿಮ್ಗೆ 800 ರೂಪಾಯಿ ಬೀಳುತ್ತೆ ಇದು.
800 ರೂಪಾಯಿಗೆ ಸಿಗ್ತಾ ಇದೆ.
ನಿಮ್ಗೆ ಈ ಫಂಕ್ಷನ್ಗಳು ಕೊಡೋದಕ್ಕಂತೂ ಬಹಳ ಚೆನ್ನಾಗಿರುತ್ತೆ ಇದು.
ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೂ ಚೆನ್ನಾಗಿರುತ್ತೆ.
ಗಿಫ್ಟಿಂಗ್ ಪರ್ಪಸ್ಗಂತೂ ಇದು ಏಳು ಮಾಡ್ತೀರಾ ಸೀರೆ ಇದು.
ಹಾ, ಹೌದೌದು.
ಮೇನ್ ಜಾಸ್ತಿ ಬಂದವರೆಲ್ಲ ತಗೊಳೋದೇ ಇದು ಗಿಫ್ಟಿಂಗ್ ಪರ್ಪಸ್ ಅಲ್ಲೇ ನಮ್ಮ ಹತ್ರ ಪರ್ಚೇಸಿಂಗ್ ಇದು.
ಓಕೆ.
ಬಹಳ ಚೀಪ್ ಆಗಿದೆ, ಕ್ವಾಲಿಟಿ ಅಂತೂ.
ಇದು ನೋಡಿ ಫ್ರೆಂಡ್ಸ್, ಈಗ ಇವನ್ ನಮ್ ಮನೇಲಿ ಯಾವ್ದೇ ತರ ಫಂಕ್ಷನ್ ಆಗಿರ್ಲಿ, ಈ ತರ ಗಿಫ್ಟ್ ಏನಾದ್ರು ಮಾಡ್ಬೋದು ಅಂದ್ರುನು ಇಲ್ಲಿ ತಗೊಬಂದು ನಾವು ಗಿಫ್ಟ್ ಮಾಡ್ಬೋದು. ಯಾಕಂದ್ರೆ ತುಂಬಾ ಕಡಿಮೆ ಸಿಗ್ತಾ ಇದೆ ಸೀರೆಗಳು. ಇವನ್ ನಾವು ಕೂಡ ವೇರ್ ಮಾಡಿದ್ರು ಚೆನ್ನಾಗ್ ಕಾಣುತ್ತೆ, ಲುಕ್ ಆಗಿ ಕಾಣುತ್ತೆ. ಹೆಣ್ಮಕ್ಳಿಗೆ ಸೀರೆ ಅಂದ್ರೇನೆ ಇಷ್ಟ. ಬಟ್ ನೋಡ್, ಒಂದ್ಸಲಿ ಬಂದು ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಮತ್ತೆ ಇನ್ ಯಾವ ತರ ಸೀರೆಗಳಿದೆ ಸರ್ ನಿಮ್ಮ ಅಂಗಡಿಲಿ?
ಮೇಡಮ್ ತೋರ್ಸ್ತೀನಿ. ಆಯ್ತು, ಇನ್ನೊಂದು ಐಟಮ್ ಇದೆ, ನಾನು ತೋರಿಸ್ತೀನಿ ಬಾಬಾ. ಓಕೆ ಮೇಡಮ್, ನೋಡಿ, ಇದು ಹೊಸ ಐಟಮ್ ಈಗ ತಾನೇ ಮಗ್ಗದಿಂದ ಬಂದಿರೋದು.
ಹಾ ಸರಿ. ಓಕೆ. ಹಾ.
ಇದು ಬಂದು 4x1 ಅಂತ ಹೇಳ್ಬಿಟ್ಟು ಟಿಶ್ಯೂನಲ್ಲಿ, ಹೌದು, ಟಿಶ್ಯೂನಲ್ಲಿ ನಾನು ಮಾಡ್ಸಿರೋದು.
4x1 ಅಂತನಾ? ಓಕೆ.
ಇದಂತೂ ಫಸ್ಟ್ ಕ್ಲಾಸ್ ಆಗಿದೆ, ಬಹಳ ಚೆನ್ನಾಗಿದೆ.
ಹಾ ಹಾ.
ಬರೀ ನಿಮ್ಗೆ 2000 ರೂಪಾಯಿ ಬಿಡುತ್ತೆ ಮೇಡಮ್ ಇದು.
ಸರ್, ಬರೀ 2000?
ಬರೀ 2000 ರೂಪಾಯಿ, ಫಸ್ಟ್ ಕ್ಲಾಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ಬರೀ 2000.
ನೋಡಿ, ಈ ಐಟಮ್ ನಲ್ಲಿ ನಿಮ್ಗೆ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಾಕಷ್ಟು ಇದೆ.
ಓಕೆ ಓಕೆ. ಸಾಕು. ಓಕೆ ಓಕೆ.
ನಿಮ್ಗೆ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಹಾ.
ಇದೆಲ್ಲ ನನ್ ಸ್ವಂತ ನಮ್ದೇ ಪ್ರಾಡಕ್ಟ್ ಇರೋದ್ರಿಂದ.
ಅಂದ್ರೆ ನೀವೇ ಸ್ವಂತ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಿಮ್ಗೆ ನಾಲ್ಕ್.
ಹೌದು ಮೇಡಮ್, ಹೌದು ಮೇಡಮ್. ಮೇಡಮ್, ಇದು ಅಷ್ಟೇ, ಹೊರಗಡೆ ಬಂದು ನಿಮ್ಗೆ 4,000-4,500 ರೂಪಾಯಿ ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ಬರೀ 2000 ರೂಪಾಯಿ ನಾನು ಕೊಡ್ತಾ ಇದ್ದೀನಿ.
ಹಾ ಹಾ. 2000 ರೂಪಾಯಿಗೆ ಸಿಗ್ತಾ ಇದೆ.
ಹೌದು, ಬರೀ 2000 ರೂಪಾಯಿ ಕೊಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇರೋ ಸೀರೆಗಳು ಬರೀ 2000 ರೂಪಾಯಿಗೆ ಸಿಗ್ತಾ ಇದೆ. ನಾವು ಬೇರೆ ಕಡೆ ಹೋಗಿ ಪರ್ಚೇಸ್ ಮಾಡ್ಬೇಕು ಅಂದ್ರೆ 4000, 4,500 ಮಿನಿಮಮ್ ಹಾಗೆ ಆಗುತ್ತೆ.
ಖಂಡಿತ ಮೇಡಮ್, ಖಂಡಿತ.
ಬಟ್ ಇವ್ರ ಹತ್ರ 2000 ರೂಪಾಯಿಗೆಲ್ಲ ಸೀರೆ ಸಿಗ್ತಾ ಇದೆ.
ಹೌದು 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 ಹೌದು.
ಬಟ್ ನೋಡಿ, ರೇಷ್ಮೆ ತರಾನೇ ಇದೆ ನೋಡೋದಕ್ಕೆ, ಫುಲ್ ಲುಕ್ ಆಗಿದೆ.
ಆಮೇಲೆ ಮೇಡಮ್ ಇನ್ನೊಂದು, ಸೀರೆ ವ್ಯಾಪಾರ ಮಾಡೋರಿಗೆ ನಮ್ಗೆ ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಮೇಡಮ್.
ಓಕೆ. ಹಾ ಸರ್, ಡಿಸ್ಕೌಂಟ್ ಕೊಡ್ತೀರಾ?
ಡಿಸ್ಕೌಂಟ್ ಇರುತ್ತೆ.
ಓಕೆ ಓಕೆ. ಹಾ ಹಾ, ಹೌದೌದು ಸರ್.
ತಗೊಂಡೋಗಿ ಹೆಣ್ಮಕ್ಳು ಸೀರೆ ವ್ಯಾಪಾರ ಮಾಡೋರು ಯಾರಾದ್ರೂ ಇದ್ರೆ
ಅಂದ್ರೆ ನೀವು ಬೇರೆ ಕಡೆ ಸಪ್ಲೈ ಮಾಡ್ತೀರಾ? ನಾವು ಮನೇಲೆ ಕುತ್ಕೊಂಡು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಸಪ್ಲೈ ಹೋಗುತ್ತಾ?
ಇದೆ ನೋಡ್ರಿ, ಇದೆಲ್ಲ ನಾವು ಎಲ್ಲ ಸಪ್ಲೈ ಹೋಗ್ತಾ ಇರೋದು. ಹೌದೌದು, ಇದೆಲ್ಲ ನಾನು ಕಳಿಸ್ತಾ ಇರೋದು.
ಓಕೆ. ಹಾ ಹಾ.
ಇದೆಲ್ಲ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತೀನಿ, ಅಂಗಡಿಗಳಿಗೆಲ್ಲ ಸಪ್ಲೈ ಇದೆ.
ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತೀರಾ? Okay okay. ಹಾ.
ರೇಟ್ ಎಲ್ಲ ನಿಮ್ಗೆ ಬಹಳ ರೀಸನಬಲ್ ಇದೆ. ಬರೀ 2000 ರೂಪಾಯಿ, ಯಾರು ಕೊಡೋದಿಲ್ಲ ಆ ರೇಟ್ ನಾವು ಕೊಡ್ತಾ ಇದ್ದೀರಿ.
2000 ರೂಪಾಯಿ. ಓಕೆ. ಬಟ್ ಕಲರ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ
ಡಿಸೈನ್ಸ್ ನಿಮ್ಗೆ ಯಾವ ತರ ಬೇಕು ಆ ತರ ಸಿಗುತ್ತೆ.
ಯಾವ ತರ ಡಿಸೈನ್ಸ್ ಬೇಕಿದ್ರು.
ಆಮೇಲೆ ಇನ್ನೊಂದೇನಂದ್ರೆ, ನಿಮ್ಗೆ ಒಂದೇ ಕಲರ್ ಬೇಕಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ.
ರೆಡಿ ಮಾಡ್ಕೊಡ್ತೀರಾ?
ಓ, ಖಂಡಿತವಾಗ್ಲೂ ಒಂದೇ ಕಲರ್ ಬೇಕಂದ್ರೂ ನಾನು ರೆಡಿ ಮಾಡ್ಕೊಡ್ತಾ ಇದ್ದೀನಿ.
ಓಕೆ ಓಕೆ ಹಾ ಹಾ ಅಂದ್ರೆ ನಿಮ್ಮ ಹತ್ರ ಪಾರ್ಟಿ ವೇರ್ ಸೀರೆಗಳು ಆ ತರ ಏನಾದ್ರು ಸಿಗುತ್ತಾ?
ಸಿಗುತ್ತೆ ಮೇಡಮ್, ಪಾರ್ಟಿ ವೇರ್ ಖಂಡಿತ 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 ಮೇಡಮ್, ಖಂಡಿತ ಒಳ್ಳೊಳ್ಳೆ ಸೀರೆಗಳು ಸಿಗುತ್ತೆ.
ಪಾರ್ಟಿ ವೇರ್ ಸೀರೆಗಳು ಸಿಗುತ್ತಾ? ಓಕೆ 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 ಒಂದೇ ಜಾಗದಲ್ಲಿ ಎಲ್ಲಾ ತರದ ಸೀರೆಗಳು ಇಲ್ಲಿ ಸಿಗ್ತಾ ಇದೆ, ಸೀರೆ ಮನೆಯಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಸೀರೆ ಮನೆಯಲ್ಲಿ ಸಿಗ್ತಾ ಇದೆ.
ಈ ಆಫ್ ಮಿಸ್ ಮಾಡ್ಕೋಬೇಡಿ, ತುಂಬಾ ಕಡಿಮೆಗೆ ಸಿಗ್ತಾ ಇದೆ ನೋಡಿ. ಕೇವಲ 2000 ರೂಪಾಯಿಗೆ ಈ ಸೀರೆ ಸಿಗ್ತಾ ಇದೆ. ಫುಲ್ ಇಲ್ಲಿರೋದೆಲ್ಲ ಬರೀ 2000 ರೂಪಾಯಿಗೆ ನಿಮ್ಗೆ ಸಿಗ್ತಾ ಇದೆ. ನೀವು ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಇವರೇ ಓನ್.
ಆಮೇಲೆ ಇನ್ನೊಂದು, ನಾವು ಸುಮ್ಮನೆ ಹೇಳೋದಲ್ಲ, ಹೇಳ್ಬಿಟ್ಟು ಇಲ್ಲಿ ಹೇಳೋದು 2000 ಹೇಳ್ಬಿಟ್ಟು ಗಿರಾಕಿ ಬಂದಾಗ 4000 ಇಲ್ಲ ಹೇಳಿದ್ದು ಅದು ಇದು ಅದೇನಿಲ್ಲ.
ಓಕೆ, ಹೌದು ಸರ್, ಹೌದೌದು ಹೌದೌದೌದು. ಹಾ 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 ಓಕೆ ಓಕೆ, ಅದನ್ನೇ ಸೇಮ್ ಪ್ರಕಾರ ಕೊಡ್ತೀರಾ?
ನಾವು ವಿಡಿಯೋ ನಾನು ಏನ್ ಮಾತಾಡಿದ್ದೇನೆ ಸೇಮ್ ಅದೇ ಪ್ರಕಾರನೇ ಮೇಡಮ್ ನಾವು. ಹೌದೌದು, ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ಅಷ್ಟು ಬಹಳ ಚೀಪ್, ಅರ್ಧಕ್ಕಿಂತ ಅರ್ಧ ರೇಟ್ ನಿಮ್ಗೆ ಬಹಳ ಚೀಪ್ ಸಿಗ್ತಾ ಇದೆ.
ಓಕೆ ಓಕೆ, ಹಾ ಹಾ ಹೌದು ಸರ್, ಹೌದೌದು ಹೌದೌದು ಸರ್, ಹೌದೌದು. ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಗಿರಾಕಿ ಬನ್ನಿ. ನಿಮ್ಗೆ ಎಲ್ಲಾ ಫಂಕ್ಷನ್ಗಳು ಏನಾನ ಇದ್ರೆ ಎಲ್ಲಾ ಫಂಕ್ಷನ್ಗಳಲ್ಲಿ ನಿಮ್ಗೆ ಅರ್ಧಕ್ಕರ್ಧ ದುಡ್ಡು ನಿಮ್ಗೆ ಸೇವ್ ಆಗುತ್ತೆ, ಉಳಿಯುತ್ತೆ ಉಳಿಯುತ್ತೆ.
ಅರ್ಧಕ್ಕರ್ಧ ದುಡ್ಡು ಸೇವ್ ಆಗುತ್ತೆ. ಓಕೆ, ಯಾಕಂದ್ರೆ ಹಬ್ಬ ಬರ್ತಾ ಇರೋದ್ರಿಂದ, ಯುಗಾದಿ ಹಬ್ಬ ಬರ್ತಾ ಇರೋದ್ರಿಂದ ಈ ಆಫರ್ ಕೊಡ್ತಾ ಇದ್ದಾರೆ.
ಆಫರ್
ಈ ಅಂಗಡಿಗೆ ನೀವು ಒಂದ್ಸಲಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಸೀರೆಗಳು ತಗೊಳೋದಲ್ಲ, ನೋಡಿದ್ರೇನೆ ನಮ್ಗೆ ಇಷ್ಟ ಆಗುತ್ತೆ, ಅಷ್ಟು ಕಡಿಮೆ ರೇಟ್ಗೆ ಕೊಡ್ತಾ ಇದ್ದಾರೆ. ನೀವ್ ಯಾಕೆ ಮಿಸ್ ಮಾಡ್ಕೊಂತೀರಾ? ಹೊಸಕೋಟೆ ಸುತ್ತಮುತ್ತ ಇರೋರು ಬಂದು ಪರಮೇಶಿ ಸೀರೆ ಮನೆಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಸೀರೆಗಳೆಲ್ಲ. ಸರ್, ಮತ್ತೆ ಯಾವ ತರ ಡಿಫ್ರೆಂಟ್ ವೇರ್ ಸೀರೆಗಳು ಇದಾವೆ?
ಮೇಡಮ್ ತೋರ್ತೀನಿ. ಇದಾಯ್ತು. ನೋಡಿ, ಒಳ್ಳೊಳ್ಳೆ ಕಲರ್ಸ್, ಒಳ್ಳೊಳ್ಳೆ ಡಿಸೈನ್ಸ್ ಸಿಗುತ್ತೆ.
ಓಕೆ,
ಬರೀ 1500 ರೂಪಾಯಿ, ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ ಅಂತೂ.
1500 ರೂಪಾಯಿಗೆ ಸಿಗ್ತಾ ಇದೆಯಾ?
1500 ಮೇಡಮ್. ಇದ್ರಲ್ಲಿ ಎಷ್ಟು ಸೀರೆ ಬೇಕಾದ್ರೂ ಸಿಗುತ್ತೆ.
ಓಕೆ
ನಾನು ಇಲ್ಲಿ ಬರೀ ಸ್ಟಾಕ್ ಕಮ್ಮಿ ಇದೆ, ಮೇಲ್ಗಡೆ ಗೋಡೌನ್ ಅಲ್ಲಿ ಇದೆ.
ಓಕೆ, ಹಾ ಸರ್.
ತುಂಬಾನೇ ವೆರೈಟೀಸ್ ಇದೆ ನಮ್ಮ ಹತ್ರ, ಗೊತ್ತಾಯ್ತಾ?
ಓಕೆ, ಅಂದ್ರೆ ನಿಮ್ಮ ಹತ್ರ ಬಲ್ಕ್ ತರ ತಗೊಂಡ್ರೆ ಕಡಿಮೆ ಏನಾದ್ರು ಮಾಡ್ಕೊಡ್ತೀರಾ ಹೆಂಗೆ?
ಖಂಡಿತ ಖಂಡಿತ. ಸ್ವಲ್ಪ ಜಾಸ್ತಿ ತಗೊಂಡ್ರೆ ನಿಮ್ಗೆ ರೇಟ್ ರೀಸನಬಲ್ ಇರುತ್ತೆ, ಇಲ್ಲ ಸ್ವಲ್ಪ ಡಿಸ್ಕೌಂಟ್
ಜಾಸ್ತಿ ತಗೊಂಡ್ರೆ ಕಡಿಮೆ ಮಾಡ್ಕೊಡ್ತೀರಾ? ಅಂದ್ರೆ ಈಗ ಯಾವ್ದೇ ಯಾವ್ದೇ ತರ ಫಂಕ್ಷನ್ ಇದ್ರು ಒಂದೇ ತರ ನಮ್ಗೆ ಸೀರೆಗಳು ಬೇಕು ಅಂದ್ರೆ ಕಲರ್ ವೈಸ್ ಮಾಡ್ಕೊಡ್ತೀರಾ, ರೆಡಿ ಮಾಡ್ಕೊಡ್ತೀರಾ?
ಬೇಕಂದ್ರೆ ಒಂದೇ ಕಲರ್ ಬೇಕಂದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ. ನೋಡಿ, ನಿಮ್ಗೆಲ್ಲ ಒಳ್ಳೊಳ್ಳೆ ಡಿಸೈನ್, ಒಳ್ಳೊಳ್ಳೆ ಕಲರ್ಗಳು, ತುಂಬಾನೇ ವೆರೈಟೀಸ್ ಇದೆ.
ಅದೇ ಅದೇ ಸರ್, ನೋಡ್ತಾ ಇದೀನಿ. ಸೀರೆಗಳಂತೂ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ.
ಹೌದು
ಒಂದೊಂದು ನೋಡ್ತಾ ಇದ್ರೆ ಡಿಫ್ರೆಂಟ್ ಆಗಿದೆ. ಇವನ್ ನಾವು ರಿಸೆಪ್ಷನ್ ಕೂಡ ನಾವು ವೇರ್ ಮಾಡ್ಬೋದು, ಅಷ್ಟು ಸ್ಟೈಲಿಶ್ ಆಗಿದೆ ಮತ್ತೆ ಶೈನಿಂಗ್ ಕೂಡ ಇದೆ ಸ್ಯಾರೀಸು, ತುಂಬಾ ಚೆನ್ನಾಗಿದೆ.
ಮೇಡಮ್, 1500ಕ್ಕೆ ಯಾರು ಕೊಡೋದಿಲ್ಲ ಮೇಡಮ್, ಯಾರು ಕೊಡೋದಿಲ್ಲ.
ಯಾರು ಕೊಡೋದಿಲ್ಲ ಸರ್, ಹೌದು.
1500 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ, ಬರೀ 1500. ಫಸ್ಟ್ ಕ್ಲಾಸ್ ಇದೆ.
ನಿಮ್ಗೆ ಇಷ್ಟು ಕಡಿಮೆ ಜಾಗದಲ್ಲಿ ಸಿಗ್ತಾ ಇದೆ ಅಂದ್ರೆ 1500 ರೂಪಾಯಿ ಸಿಗ್ತಾ ಇದೆ.
3,500 4,000 ರೂಪಾಯಿ ಸೀರೆ ಬರೀ 1500 ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಅಂದ್ರೆ ನೀವು ನೋಡಿ.
ಓಕೆ
ಆಮೇಲೆ ಇನ್ನೊಂದು ಹೇಳೋದೊಂದು ತಿರುಗ ನಾನು ವಿಡಿಯೋದಲ್ಲಿ ಮಾತಾಡ್ಬಿಟ್ಟು ತಿರ್ಗಾ ಗಿರಾಕಿ ಬಂದಾಗ ಇಲ್ಲ ನಾನು ಸುಮ್ನೆ ಸುಳ್ಳು ಹೇಳಿದ್ದು, ನಾನು ಇವಾಗ 3000 ಅವೆಲ್ಲ ಮಾಡ್ತಾರ ಮೇಡಮ್.
ಓಕೆ ಓಕೆ, ಹಾ ಹೌದೌದು, ಅದೊಂದು ಪ್ರಾಬ್ಲಮ್ ಆಗುತ್ತೆ ಸರ್ ಅದಕ್ಕೆ.
ನಾವ್ ಆತರ ಇಲ್ಲ, ಗೊತ್ತಾಯ್ತಾ?
ಹಾ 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 ಓಕೆ
ನಮ್ಮ ಹತ್ರ ರೇಟ್ ಎಲ್ಲ ರೀಸನಬಲ್ ಇರುತ್ತೆ.
ಓಕೆ,
ನಾವು ಏನ್ ಇಲ್ಲಿ ಏನ್ ಮಾತಾಡಿರ್ತೀನೋ ಸೇಮ್ ಅದೇ ಪ್ರಕಾರನೇ ಬರೀ 1500 ರೂಪಾಯಿ ಇರುತ್ತೆ
ಹಾ ಹಾ ಅದೇ ಪ್ರಕಾರ ಕೊಡ್ತೀರಾ ನೀವು? ಓಕೆ ಓಕೆ, ನಮ್ ಚಾನೆಲ್ ನೋಡ್ಕೊಂಡ್ ಬರೋರ್ಗೆ ಏನಾದ್ರು ನೀವು ಕಡಿಮೆ ಮಾಡ್ಕೊಡ್ತೀರಾ ಹೇಗೆ ಸರ್?
ಮೇಡಮ್. ಖಂಡಿತ ಖಂಡಿತ.
ಕಡಿಮೆ ಮಾಡ್ಕೊಡ್ತೀರಾ?
ನಿಮ್ ಚಾನಲ್ ನಿಂದ ಬಂದ್ರೆ ಅವ್ರಿಗೆ ಬೇರೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ, ನಾನು ಮಾಡ್ಕೊಡ್ತೀನಿ, ಕಮ್ಮಿ ಮಾಡ್ಕೊಡ್ತೀನಿ.
ಅವ್ರಿಗೆ ಬೇರೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಓಕೆ, ಹ್ಮ್ ಓಕೆ ಓಕೆ,
ಓಕೆನಾ? ಓಕೆ, ಇನ್ನ ಬೇರೆ ಐಟಮ್ ಇದೆ, ನಾನು ತೋರಿಸ್ತೀನಿ ನಿಮ್ಗೆ.
ತೋರಿಸಿ ಸರ್.
ಓಕೆ,
ಅಂದ್ರೆ ಇದೆಲ್ಲ ಸಿಲ್ಕ್ ವೈಸ್ ತರ ಇದೆ ನಿಮ್ಗೆ ಇದು.
ಹೌದೌದು ಹೌದು.
ಓಕೆ ಸ್ನೇಹಿತರೆ, ಈ ನೋಡಿ ಪ್ರತಿಯೊಂದು ಸೀರೆನೂ ತುಂಬಾ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ಬರೀ 1500 ರೂಪಾಯಿಗೆ ಈ ಸೀರೆ ಸಿಗ್ತಾ ಇದೆ. ಬೇರೆ ಕಡೆ ಹೋದ್ರೆ ನಿಮ್ಗೆ 3500 ಆಗುತ್ತೆ. ಒಂದ್ಸಲಿ ಈ ಪರಮೇಶಿ ಸೀರೆ ಮನೆ ಅಂಗಡಿಗೆ ವಿಸಿಟ್ ಮಾಡಿ, ಹೊಸಕೋಟೆ ಹತ್ರ ಲೊಕೇಟ್ ಆಗಿದೆ.
ಪರಮೇಶ್ವರಿ ಸೀರೆ ಮನೆ.
ಇವನ್ ನಿಮ್ಗೆ ಆಪೋಸಿಟ್ ನಿಮ್ಗೆ ಬರುತ್ತೆ ಸರ್. ಆಪೋಸಿಟ್ ಲ್ಯಾಂಡ್ ಮಾರ್ಕ್ ಏನಿದೆ?
ಆಪೋಸಿಟ್ ಏನಿಲ್ಲ, ಅಲ್ಲ, ಇದು ಹೌದೌದು, ತಾಲೂಕ್ ಆಫೀಸು.
ಪಂಚಾಯಿತಿ ತಾಲೂಕ್ ಆಫೀಸ್ ಇದೆಯಾ?
ತಾಲೂಕ್ ಆಫೀಸು ಪಕ್ಕದಲ್ಲಿ ಸೀರೆ ಮನೆ, ಹಳೆ ಬಸ್ ಸ್ಟ್ಯಾಂಡ್.
ಸ್ನೇಹಿತರೆ, ಹೊಸಕೋಟೆ ಹತ್ರ ಹಳೆ ಬಸ್ ಸ್ಟ್ಯಾಂಡ್ ಹೊಸಕೋಟೆ, ನಿಮ್ಗೆ ತಾಲೂಕ್ ಆಫೀಸ್ ಎದುರುಗಡೆನೆ ನಿಮ್ಗೆ ಸಿಗುತ್ತೆ ಈ ಅಂಗಡಿ. ನೀವು ಒಂದ್ಸಲಿ ವಿಸಿಟ್ ಮಾಡಿ, ಯಾಕಂದ್ರೆ ಹಬ್ಬ ಬರ್ತಾ ಇರೋದ್ರಿಂದ ಕಡಿಮೆ ರೇಟ್ ಅಲ್ಲಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಯಾರು ಇಷ್ಟು ಲೋ ಪ್ರೈಸ್ ಗೆ ಕೊಡೋದಿಲ್ಲ ಸ್ನೇಹಿತರೆ. ಬನ್ನಿ, ಒಂದ್ಸಲಿ ವಿಸಿಟ್ ಮಾಡಿ. ತೋರಿಸಿ ಸರ್, ಇನ್ನು ಯಾವ ಯಾವ ತರ ವೆರೈಟಿ ಸೀರೆಗಳಿದೆ?
ತೋರಿಸ್ತೀನಿ ಮೇಡಮ್, ಒಂದ್ ಸೆಕೆಂಡ್, ಇದೆಲ್ಲ ತೆಗೆದು ಬಿಡ್ತೀರಿ, ಬೇರೆ ಐಟಮ್ ತೋರಿಸ್ತೀನಿ.
ಓಕೆ ಓಕೆ ಸರ್ ನಮಸ್ತೆ, ಹೇಳಿ ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಮಸ್ತೆ ಮಾ.
ನಿಮ್ ಹೆಸರು ಹೇಳಿ.
ಅಮ್ಮ, ನನ್ನ ಹೆಸರು ಬಂದು ಮಲ್ಲಿಕಾರ್ಜುನ, ಸೀರೆ ಮನೆ, ನಮ್ಮದು ಹೊಸಕೋಟೆ.
ಓಕೆ. ಹಾ ಸರ್,
ನೋಡಿ, ಇದು ಸುಮಾರು ನಮ್ದು 40-45 ವರ್ಷಗಳಿಂದ ನಾನು ವ್ಯಾಪಾರ ಮಾಡ್ತಾ ಇರೋದು.
45 ವರ್ಷದಿಂದ ಮಾಡ್ತಾ ಇದ್ದೀರಾ?
45 ವರ್ಷದಿಂದ ಇದೆಲ್ಲ ನಾವು ಮೇನ್ ನಮ್ದು ವ್ಯಾಪಾರನೇ ಸೀರೆ ವ್ಯಾಪಾರ.
ಓಕೆ
ಸೀರೆ ವ್ಯಾಪಾರದಲ್ಲಿ ಸಾಕಷ್ಟು ಅನುಭವ ಇರೋ ಅಂತ ಇದು ನಮ್ದು.
ಓಕೆ ಸರ್, ಓಕೆ.
ಆಮೇಲೆ ನೋಡ್ರಿ, ಇದೊಂದು ಐಟಮ್ ತೋರಿಸ್ತೀನಿ.
ಹಾ ಹೇಳಿ, ತೋರಿಸಿ ಸರ್.
ಇದು ಬಂದು ಹೊರಗಡೆ ನಿಮ್ಗೆ 3,500 4,000 ರೂಪಾಯಲ್ಲಿ ಬರೀ 1,400 ರೂಪಾಯಿ, ಬರೀ 1,400,
ಸರ್, ಇಷ್ಟು ಗ್ರ್ಯಾಂಡ್ ಆಗಿರೋದು ಬರೀ 1600 ರೂಪಾಯಿಗೆ ಸಿಗ್ತಾ ಇದೆಯಾ?
1,400, 14 14 14.
1400, okay, 14.
ತುಂಬಾನೇ ಚೆನ್ನಾಗಿದೆ.
ಓಕೆ, ಅಂದ್ರೆ ಇದು ಸಿಲ್ಕ ಏನು ಸರ್?
ಇದೆಲ್ಲ ಹೊರಗಡೆ ಕಮ್ಮಿ ಅಂದ್ರೆ 3,000-3,500 ರೂಪಾಯಿ ಇದೆ.
ಇದು ಸಿಲ್ಕ, ಇದು ಸಿಲ್ಕ್ ಬರುತ್ತಾ? ಯಾವ ತರ ಬರುತ್ತೆ ಇದು?
ಇಲ್ಲಮ್ಮ, ಟಿಶ್ಯೂ ಟಿಶ್ಯೂ Tissue tissue.
ಟಿಶ್ಯೂನಾ? Okay okay
ಇದು ಬಂದು ನಿಮ್ಗೆ ಹೊರಗಡೆ ಬಂದು 3,500 3,800 ರೂಪಾಯಿ ಇದೆ. ನನ್ನ ಹತ್ರ ಬರೀ 1,400.
okay okay okay.
ಇದು ಮೊನ್ನೆಲ್ಲ ನಾನು 1,800 ಮಾಡ್ತಾ ಇದ್ದೆ, ಈಗ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ, ರೇಟ್ ಕಮ್ಮಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಬರೀ 1,400 ರೂಪಾಯಿ. ಇದರಲ್ಲಿ ಸಾಕಷ್ಟು ಕಲರ್ಗಳಿದೆ, ಒಳ್ಳೊಳ್ಳೆ ಡಿಸೈನ್ಗಳಿದೆ.
ಅಂದ್ರೆ ಎಲ್ಲ ಮಲ್ಟಿ ಕಲರ್ಸ್, ನಮ್ಗೆ ಯಾವ ಕಲರ್ ಬೇಕೋ ಅದೆಲ್ಲ ಸಿಗುತ್ತೆ ಸರ್ ಇಲ್ಲಿ.
ನಿಮ್ಗೆ ಎಲ್ಲಾ ಕಲರ್ ಸಿಗುತ್ತೆ ನೋಡಿ, ನಿಮ್ಗೆ ಯಾವ ಕಲರ್ ಬೇಕು ಪ್ರತಿಯೊಂದು ಕಲರ್ ಇದೆ ನನ್ನ ಹತ್ರ.
ಓಕೆ. ಹ್ಮ್ ಹ್ಮ್
ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿ ಅಂತೂ ನಂಬರ್ 1 ಕ್ವಾಲಿಟಿ.
ಫಿಕ್ಸ್ಡ್ ಸರ್ ನಿಮ್ಮ ಹತ್ರ ರೇಟ್? ಯಾವ್ದೇ ತರ ನೆಗೋಷಿಯಬಲ್ ಆಗ್ಲಿ ಯಾವ್ದೇ ತರ ಇಲ್ಲ,
ರೇಟ್ ಯಾವುದೇ ಕಾರಣಕ್ಕೂ ಡಿಫ್ರೆನ್ಸ್ ಇರೋದಿಲ್ಲ, ಡಿಫ್ರೆನ್ಸ್ ಇರೋದಿಲ್ಲ.
ಡಿಫ್ರೆನ್ಸ್ ಇರೋದಿಲ್ಲ. ಓಕೆ,
ಫಸ್ಟ್ ಕ್ಲಾಸ್ ಆಗಿದೆ.
ಇದೆಷ್ಟಾಗುತ್ತೆ ಸರ್?
ಸೇಮ್ ರೇಟು, ಬರೀ 1,400, 1,400, 1,400.
ಸೇಮ್ ರೇಟ್ 1400 ರೂಪಾಯಿ. ನಿಮಿಷ ಕೊಡಿ, ಕ್ಯಾಮ್ರಾ ತೋರಿಸಿ. ಸ್ನೇಹಿತರೆ ನೋಡಿ, ಇದು ನಾವು ಹೊರಗಡೆ ತಗೊಂಡ್ರೆ 3,500 ಆಗುತ್ತೆ. ಇಲ್ಲಿ ಪರಮೇಶಿ ಸೀರೆ ಮನೆ ಅಂಗಡಿಗೆ ಬಂದ್ರೆ ಕೇವಲ 1400 ರೂಪಾಯಿಗೆ ಸಿಗ್ತಾ ಇದೆ. ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇವನ್ ನಾವು ರಿಸೆಪ್ಷನ್ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲಾ ವೆರೈಟಿ ತರ ಸೀರೆಗಳು ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಯಾಕಮ್ಮ?
ಒಂದ್ಸಲಿ ಅಂಗಡಿಗೆ ವಿಸಿಟ್ ಮಾಡಿ. ಸರ್, ನಿಮ್ಮ ಹತ್ರ ಯಾವ್ಯಾವ ತರ ಸೀರೆಗಳು ಸಿಗುತ್ತೆ ಮತ್ತೆ ನೀವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದಾ ಹೆಂಗೆ?
ಹೌದೌದು, ನಮ್ದೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮ್ಗೆ ಪ್ರತಿಯೊಂದು ಸೀರೆನೂ ಸಿಗುತ್ತೆ.
ಪ್ರತಿಯೊಂದ್ ಸೀರೆನೂ ಸಿಗುತ್ತೆ.
ಇವಾಗ ಈ ಒಂದು ಐಟಮ್ ಆಗಿದೆ.
ಹಾ
ನೆಕ್ಸ್ಟ್ ಬೇರೆ ನಾನು ತೋರಿಸ್ತೀನಿ.
ಸರ್, ಇವ್ರದ್ದು ಕ್ಯಾಮ್ರಾ ಫೋಕಸ್ ಮಾಡ್ಬೇಡಿ.
ಆಮೇಲೆ ಇನ್ನೊಂದು ಐಟಮ್ ನೋಡ್ರಿ, ಇದು ಬಂದು soft silk, soft silk ಅಂತ ಹೇಳ್ಬಿಟ್ಟು ಇದು ಬಂದು 2,500 3,000 ಅಲ್ಲ, ಬರೀ 750 ರೂಪಾಯಿ.
ಹಾ ಹೇಳಿ ಸರ್. soft silk ಅಂತನಾ? ಓಕೆ ಓಕೆ ಬರೀ 750 ರೂಪಾಯಿಗೆ.
ಬರೀ 750 ರೂಪಾಯಿ.
ಓಕೆ.
ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ಅಂತೂ ಬಹಳ ಚೆನ್ನಾಗಿದೆ. ಇದು ಅಷ್ಟೇನ, ನಮ್ಮ ಹತ್ರ ಅಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಮೇಡಮ್.
ಹಾ ಹಾ ಓಕೆ.
ಇದು ಅಷ್ಟೇ, ಗಿಫ್ಟಿಂಗ್ ಪರ್ಪಸ್ ಅಂತೂ ಬಹಳ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿ.
ಗಿಫ್ಟಿಂಗ್ ಪರ್ಪಸ್ಗೆ, ಬಟ್ ಡಿಸೈನ್ ವೈಸ್ ನೋಡಿದ್ರು ಚೆನ್ನಾಗಿದೆ ಸರ್. ಡಬಲ್ ಕಲರ್ ಇರೋದ್ರಿಂದ ನಾವು
ಹೌದೌದು, ಡಬಲ್ ಕಲರ್ ಇದು ಬಂದು ಪಲ್ಲು ಬರುತ್ತೆ, ಮತ್ತೆ ಬ್ಲೌಸ್ ಬರುತ್ತೆ.
ಇದು ಹೌದಾ? ಓಕೆ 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 ಹಾ ಹಾ ಹಾ.
ಹೌದೌದು, ಬಹಳ ಚೆನ್ನಾಗಿದೆ. ನಿಮ್ಗೆ ರೇಟು ಅಷ್ಟೇ ಬಹಳ ಚೀಪ್ ಆಗಿದೆ, ಬರೀ 750, 750, 750 soft silk ಅಂತ ಹೇಳ್ಬಿಟ್ಟು
ಎಷ್ಟಿದೆ ಸರ್? 800 ರೂಪಾಯಾ? 750. friends ನೋಡಿ, ಇದು ಬಂದು ಸಾಫ್ಟ್ ಸಿಲ್ಕ್ ಅಂತ. ನಾವ್ ಬೇರೆ ಕಡೆ ನಾವು ಪರ್ಚೇಸ್ ಮಾಡಿದ್ರೆ ಮಿನಿಮಮ್ ಅಂದ್ರೆ 2000 ರೂಪಾಯಿ ಆಗುತ್ತೆ. ಬಟ್ ಇವ್ರ ಹತ್ರ ಬರೀ 750 ರೂಪಾಯಿಗೆ ಸಿಗ್ತಾ ಇದೆ. ಕಲರ್ ವೈಸ್ ಆಗ್ಲಿ ನೋಡಿ, ಡಿಸೈನ್ಸ್ ಅವ್ರ ಪ್ಯಾಟರ್ನ್ ಎಲ್ಲ ತುಂಬಾ ಚೆನ್ನಾಗಿದೆ. ಇವನ್ ನಾವ್ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೋದು ಅಂದ್ರೂ ಆರಾಮ್ಸೆ ಕೊಡ್ಬೋದು ಫ್ರೆಂಡ್ಸ್. ಕೇವಲ 750 ರೂಪಾಯಿಗೆ ಸಿಗ್ತಾ ಇದೆ.
750, 750. ನಿಮ್ಗೆ ಎಲ್ಲಾ ಕಲರ್ಸ್ ಸಿಗುತ್ತೆ, ಡಿಸೈನ್ಸ್ ಅಷ್ಟೇ ನಿಮ್ಗೆ ಸಾಕಷ್ಟು ಸಿಗುತ್ತೆ ಇಲ್ಲಿ ಮೇಡಮ್.
ಎಲ್ಲಾ ಕಲರು ಸಿಗುತ್ತೆ. ಓಕೆ, ಒಂದೇ ತರ ಡಿಸೈನ್ ಸಿಗಲ್ಲ, ವಿಭಿನ್ನ.
ಇದಂತೂ ಹಾಟ್ ಕೇಕ್, ಇದು ಬಹಳ ಚೀಪ್ ಸಿಗುತ್ತಾ ಇದೆ.
ಹ್ಮ್ ಹ್ಮ್ ಓಕೆ, ಹಾ ಹಾ.
ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ಡೈಲಿ ಕಮ್ಮಿ ಏನೋ ನನ್ನ ಹತ್ರ 150 200 ಸೀರೆ ಹೋಗ್ತಾ ಇದೆ.
150ರಿಂದ 200 ಹೋಗುತ್ತೆ. ಓಕೆ ಓಕೆ.
ಹೌದೌದು, ಬರೀ 750 ರೂಪಾಯಿ.
ಹ್ಮ್ ಹ್ಮ್.
ಬಟ್ಟೆನೂ ಅಷ್ಟೇ, ಕ್ವಾಲಿಟಿನೂ ಅಷ್ಟೇ. ಯಾರೇ ಬಂದ್ರು ಇದನ್ನಂತೂ ನೋಡಿದ್ರೆ ಅಂತೂ ಬಿಡೋದಿಲ್ಲ, ಹೆಣ್ಮಕ್ಳು ತಗೊಂಡ್ ಹೋಗ್ತಾ ಇದ್ದಾರೆ.
ಹೌದು ಸರ್, ಹೌದು. ಬಟ್ ಸೀರೆ ತುಂಬಾ ಸಾಫ್ಟ್ ಇರೋದ್ರಿಂದ ನಾವು ಉಟ್ಕೊಂಡ್ರು ನಮ್ಗೆ ಯಾವ್ದೇ ತರ ಇರಿಟೇಷನ್ ಆಗಲ್ಲ, ಫುಲ್ ಕಂಫರ್ಟಬಲ್ ಆಗಿರುತ್ತೆ.
ಆಗೋದಿಲ್ಲ. ಖಂಡಿತ ಖಂಡಿತ ಖಂಡಿತ.
ಫ್ರೆಂಡ್ಸ್ ನೋಡಿ, ಇದು ಜಸ್ಟ್ ಬಂದು ನಿಮ್ಗೆ ಸಾಫ್ಟ್ ಸಿಲ್ಕ್ 750 ರೂಪಾಯಿಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇವನ್ ನಾವ್ ವೇರ್ ಮಾಡಿದ್ರು ನಮ್ಗೆ ಗೊತ್ತಾಗೋದಿಲ್ಲ, ಯಾವ ತರ ವೇರ್ ಮಾಡ್ತೀವಿ ಅಂತಾನೂ ಗೊತ್ತಾಗೋದಿಲ್ಲ, ಅಷ್ಟು ಸಾಫ್ಟ್ ಆಗಿದೆ. ಮತ್ತೆ ನಮ್ಗೆ ಅಷ್ಟೇ ಕಂಫರ್ಟಬಲ್ ಆಗಿರುತ್ತೆ, ಯಾವ್ದೇ ತರ ಇರಿಟೇಷನ್ ಆಗಲ್ಲ. ನಿಮ್ಗೆ ಪ್ಯಾಟರ್ನ್ ವೈಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಡಿಸೈನ್ ವೈಸ್ ಆಗ್ಲಿ ಕಲರ್ ವೈಸ್ ಆಗ್ಲಿ ತುಂಬಾ ಚೆನ್ನಾಗಿದೆ. ನೀವ್ ಒಂದ್ಸಲಿ ವಿಸಿಟ್ ಮಾಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮ್ಗೆ.
ಓಕೆ ಮೇಡಮ್, ಬೇರೆ.
ಅಷ್ಟೇ ಸರ್.